ಇವನ್ ಬಾಯಲ್ಲಿ ನಿನ್ ತುಣ್ಣೆ ಇಟ್ಬಿಡಾಗಿದ್ರೆ
ಇಟ್ಟು ಬಿಡು ಅವನಿಗೆ, ಕೇಳ್ತಾ ಇದ್ದಾನೆ. ಅದೇ ನಾನು ನಿಂದು ಉಣ್ತೀನಿ ಕೌಬಾಯ್ ಅಂತ ಹೇಳ್ತಿದ್ನಲ್ಲ, ಬಂದ ತಕ್ಷಣ SMR
ಹೇಳ್ತಾವ್ ನೋಡು, ಯಾರ್ದಾದ್ರು ನೆಕ್ತಾ ಇರ್ತಾನೆ ಯಾರ್ದಾದ್ರು ಯಾವಾಗ್ಲೂ ಹೆಂಗು ತುಣ್ಣೆ ಬೇಕು ತುಣ್ಣೆ ಬೇಕು ಅಂತ ಕೇಳ್ತಾವ್, ನಿಂದು ಕೊಟ್ಬಿಡು, ನೆಕ್ಕೊಂಡು ಹೋಗ್ಬಿಡ್ತಾನೆ.
ಅಳ್ತದೆ ಪಾಪಗಳು ಅಂತಾರ. ರೇಗ್ಸ್ಬಿಟ್ಟಿದೀವಲ್ಲ ಪಾಪ,
ನಿಮ್ಮಿಬ್ರದ್ದು ಯಾವ್ದ್ರ ಅವನ
ಅಂತ ಇರೋದು
ಇದು ಜಾಸ್ತಿ ಆಗ್ಬಿಟ್ಟವನೆ.
ಅಮ್ಮನ, ಏ ಅವನ ಅಮ್ಮನ್ ಯಾವ್ದೋ ನಿಮ್ಮಿಬ್ರದ್ದು
ಇಬ್ರು
ಅಲ್ಲ, ಅವನು ಹೆವಿ ಪೊಸೆಸಿವ್ನೆಸ್ ಬಿದ್ದೋಗ್ಬಿಟ್ಟವನೆ.
ಒಂದು ತುಣ್ಣೆ ಹಾಕತ್ತೆ, ತಿಕ್ಕ ಮುಚ್ಕೊಂಡ್ರ ಸ್ವಲ್ಪ ಹೊತ್ತು.
ನೀನೇನೋ
ಏ ಅವ್ನ್ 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 ಕೋಪ ಇಲ್ಲ ಕಣೋ, ಸಿಂಹ. ನನ್ ಚಾಟಿಗ್ ಬಂದ್ ಏನಾಗ್ತಾನ ಗೊತ್ತಾ? ನನ್ ಸಿಂಹ ಅಂತ ಆಗ್ತಾನ ಅವನು.
ಏನ ಕೌಬಾಯ್ ಸಿಂಹ ಅಂತ ಆಗ್ತಾನ?
ನನ್ ಚಾಟಲ್ಲಿ ಅವ್ನ್ ತುಣ್ಣೆ ಅಂತ ಹಾಕ್ತಾರೆ, ಹಂಗಾರೆ ಅವ್ನ್ ತುಣ್ಣೆನ
ಹಾ.
ಅವನು
ಅವನ್ ತುಣ್ಣೆ ನೀನ್ ನೆಕ್ಕಿ ನೆಕ್ಕಿ ಆಲ್ರೆಡಿ ಉಣ್ಣಿದ್ಯಲ್ಲ, ಇನ್ನೇ ನಾನೇನ್ ಉಣ್ಬೇಕಾಗಿರೋದು?
ಅಷ್ಟೊಂದ್ ಬಂತ RP.
ಕೌಬಾಯ್ ಬಂದವನೆ.
Cowboy ಬಂದಿದಾನ?
ಹ್ಮ್ ಅಂದ್ರು ನೀವು
ಪಾನ್ ಪರಾಗ್ ಬಾಯ್.
ದೊಡ್ಡ ಕೌಬಾಯ್, ಪಾನ್
ಹಲೋ
ಸೀರಿಯಸ್ ಬಾಯ್ ಅಂತೆ.
ಪರಾಗ್ ಹೆಸರು, ಪಾನ್ ಪರಾಗ್ ಕೌಬಾಯ್.
ಹಲೋ
ಪಾಪ.
Pan Parag cowboy, call me Pan
hello cowboy,
ಹ್ಮ್.
Parag cowboy.
ಏ ಅವ್ನ್ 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 ಕೋಪ ಇಲ್ಲ ಕಣೋ, ಸಿಂಹ. ನನ್ ಚಾಟಿಗ್ ಬಂದ್ ಏನಾಗ್ತಾನ ಗೊತ್ತಾ? ನನ್ ಸಿಂಹ ಅಂತ ಆಗ್ತಾನ ಅವನು.
ಏನ ಕೌಬಾಯ್ ಸಿಂಹ ಅಂತ ಆಗ್ತಾನ?
ನನ್ ಚಾಟಲ್ಲಿ ಅವ್ನ್ ತುಣ್ಣೆ ಅಂತ ಹಾಕ್ತಾರೆ, ಹಂಗಾರೆ ಅವ್ನ್ ತುಣ್ಣೆನ.
ಹಾ. ಹೇಳು.
ಹಲೋ, ಸ್ಟಾರ್ಟ್ ಮಾಡ್ರಪ್ಪ, ನಾ ಪ್ರಾಕ್ಟೀಸ್ ಮಾಡ್ಬೇಕು.
ಹಲೋ ಬಂದ ತಿಂತಾ ಇದ್ದಾನೆ
ಪ್ರಾಕ್ಟೀಸ್ ಮಾಡಕ್ಕೆ
ಸರಿ, ನೀವ್ ಆಡ್ರಿ.
ಬ್ರೋ, ಆಡೋಣ bro.
ಹೋಗ ಸಪ್ರೇಟ್ ಆಗಿ, ಆಮೇಲಿಂದ ಆಡು, ಪ್ರಾಕ್ಟೀಸ್ ಮಾಡ್ಕೋಗು.
ಹಾ ಸರಿ ಸರಿ.
Okay bro, bye
ಪಾಂಪುರಕ್ ಬಾಯ್ ಬಾಯ್ ಬಾಯ್.
ಏ
bye bro, bye bye.
ಬಾಯ್ ಪಾನ್
RMD ನಿಂತ್ಕೊಳ್ರಿ.
ಪಾನ್ ಪರಾಗ್ RMD
ಅಪ್ಪ
RMD
ನಿಂತ್ಕೊಟ್ರೆ
ಹಸು ಹುಡುಗ, ಹಸು ಹಸು.
ಏ ಅಲ್ಲಲ್ಲ ಕೌಬಾಯ್, ನಿನ್ ಮೇಲೆ ನಂಬಿಕೆ, ನಿನ್ ಮೇಲೆ
ನನ್ ಮೇಲೆ
ಲೇ ಮೂರ್ ಮೂರ್ ಜನನು ಕಷ್ಟ.
ನಂಬಿಕೆ ಇಲ್ಲ. ಅಲ್ಲಲ್ಲ, ನಿನ್ ಮೇಲೆ ನಂಬಿಕೆ ಇಲ್ಲ, ಅದಕ್ಕೋಸ್ಕರ.
SMR
ಇಲ್ಲ ಇಲ್ಲ, ಇರ್ಲಿ ಆಡೋಣ ಬಾರ, ಎಂಟರ್ಟೈನ್ಮೆಂಟ್.
ಬೇಡ ಬಿಡು, ನಂಬಿಕೆ ಇಲ್ಲ ಅಂದ್ರೆ ನಂಬಿಕೆ
ಏ ಅಲ್ಲೋ, ನಿನ್ ಮೇಲೆ ನಂಬಿಕೆ ಇಲ್ಲ ಅಂತ ಒಂದ್ ಹುಡ್ಗಿ ಹಾಕೊಂಡಿದೀನಿ, ಏನಾರು ಮಿಸ್ಬಿಹೇವ್
ಸರಿ, ಬಾಯ್ ಬಾಯ್.
ಹ್ಮ್
ಮಾಡ್ಬಿಟ್ಟು ನೋಡ ಆಮೇಲೆ ಹೇಳ್ತಾ ಇದೀನಿ.
ಯಾರ್ ಜೊತೆ ಮಿಸ್ಬಿಹೇವ್?
ಅವ್ನ್ ಎಲ್ಲಾರ ಹತ್ರ ಮಿಸ್ಬಿಹೇವ್ ಮಾಡೋದು. ಇನ್ಸ್ಟಾದಲ್ಲಿ
ಹಾ,
ಎಲ್ಲರ ಹತ್ರನು ಮಿಸ್ಬಿಹೇವ್.
ಫಾಲೋ ಮಾಡಿ ಮಾಡಿ ಮಾಡಲ್ವಾ ಮಾಡಲ್ವಾ, ನಾನ್ 40,000 ಮಾಡಿದೀನಿ ಮಾಡಲ್ವಾ?
ಹುಡ್ಗಿ ಹುಡ್ಗಿ ಹುಡ್ಗ ಅನ್ನೋದೆಲ್ಲ ಭೇದ ಭಾವ ಇಲ್ಲ ಇಲ್ಲಿ,
ಹುಡ್ಗ ಹುಡ್ಗಿ ಅಂತ ಭೇದ ಭಾವ ಮಾಡಲ್ಲ, ಎಲ್ಲರ ಹತ್ರ ಮಿಸ್ಬಿಹೇವ್ ಮಾಡ್ತೀಯಾ?
ಎಲ್ರ ಜೊತೆನೂ ಮಿಸ್ಬಿಹೇವ್.
ಸರಿಯಾಗ ನನ್ ಗಂಡು
ಅಕ್ಕ ತಂಗಿ ತರ ನೋಡು, ನಿಮ್ಮ ಅಕ್ಕ ತಂಗಿ ಹಿಂಗೆ ನೋಡಿದ್ರೆ ಎಲ್ಲಾರು ನನ್ ಮಗನೇ.
ಸ್ಟಾರ್ಟ್ ಮಾಡ್ರಿ. ನಿನ್ ಜೊತೆನು misbehave. I love you SMR baby. Start ಮಾಡು, ತಿಕ್ಕ ಮುಚ್ಕೊಂಡು.
ಸುಮ್ನೆ ಒಂದು ಹೋಗಿ ಬರ್ತಾನೆ ಹಂಗೆ.
ಯಾರೋ ಗೇಟ್ ಮಗ.
ಬಾಯಲ್ಲಿ ಮಾತಾಡು, ಏನೋ ಮೂಗಲ್ಲಿ ಹೇಳ್ತೀಯಾ?
ನಾನು ಗೇ. ಸ್ಟಾರ್ಟ್ ಮಾಡಿ.
ಆ
ಮೂಗಲ್ಲಿ ಮೂಗು ಅವ್ನ್ ಯಾವನೋ ಬಾಯಿಗೆ ಇಡಕ್ ಹೋಗಿ ಮೂಗ್ ಇಟ್ಬಿಟ್ಟವನೆ.
ಹೋಗಲ್ಲಿ. ಈ ಹುಡ್ಗಿ ಇಷ್ಟೊತ್ತು ಮೈಕ್ ಮ್ಯೂಟ್ ಮಾಡ್ಕೊಂಡಿತ್ತು, ಯಾರಂತಾನೆ ಗೊತ್ತಿರ್ಲಿಲ್ಲ ನಂಗೆ. ಇನ್ನೊಬ್ಬ ಪ್ಲೇಯರ್ ಆಡ್ತಿರೋದು ಇವಾಗ ಗೊತ್ತಾಯ್ತು.
ಏನಂತ
ಗೊತ್ತಾಯ್ತಾ?
ಆ ಹುಡ್ಗಿ ಕೂಡ ನೋಡಪ್ಪ, ಏನಪ್ಪ ಮೂಗಲ್ಲೇ ಮಾತಾಡ್ತಿದ್ಯಾ ಅಂತ.
ಆಯುಧ ಸೂರ್ಯ ಬ್ರೋ
ಏನು ಇಂಥ ಮರ್ಯಾದೆ
ಸಂಪಾದನೆ ಮಾಡಿದ ಅಂತ ಮರ್ಯಾದೆ ಕೆಜಿಸಿ ನೀನು.
ಹೋಗ್ಬೇಕು.
It is showtime.
ನಮ್ದು Already ದೊಡ್ಡದಾಗೆ ಇದೆ ಮರ್ಯಾದೆ. ಎಲ್ಲಿದ್ಯಾ? ಒಂದ್ ಸ್ವಲ್ಪ ಮಮ್ಮಿ ಸೂಟ್ ಗಿಮ್ಮಿ ಸೂಟ್ ಇದ್ರೆ ಕೊಡು.
ದೊಡ್ಡದಾಗೆ ಇದೆ, ಸ್ವಲ್ಪ ಬಟ್ಟೆನ ಮೇಲ್ಗಡೆ ಕರೆಕ್ಟ್ ಆಗಿ
ಹಾ
ಮಮ್ಮಿ ಸೂಟ್ ಇದ್ರೆ ಕೊಡು SMR.
ಹಾಕು.
ನೀನು
ಅವನ ಹತ್ರ ದೊಡ್ಡದಾಗೆ ಇದೆ ಅಂತೆ.
I won my last match.
ನಾನು ಯಾವ್ದೋ ಬೇರೆ ಬಂದೆ ನಾನು.
ಇವನೆಲ್ಲ ಈ ಕ್ಯಾಬ್ರೆಗೆ ಯಾಕೆ ಕೊಡ್ತಾ ಇದೀಯ? ಲೋಪರ್ ನನ್ ಮಗನ್ ಸೌಟ್ ಕಲ್ಸ ಕಲ್ಸ್.
3
ನೀನ್ ಎಂತ ಕಚಡ
ನಿಂದ್
ಫೀಟ್ ಅಂತಂದ್ರ
ಬೋಳಿ ಮಗ ಅಂದ್ರೆ ನಮ್ಮನ್ ಹೊಟ್ಟೆಗೆ ಅನ್ನ ತಿನ್ನು ಅಂದ್ರೆ ಏಲ್ನ ಕಲ್ಸ್ಕೊಂಡ್ ತಿಂದವ್ ನೀನು.
ಯಾವ್ದು ಎಂತೆಂತ ಬಟ್ಟೆಗಳೈತೋ ನಿನ್ ಹತ್ರ? ದೊಡ್ಡ ಅಕೌಂಟು ಅಂತೀಯಲ್ಲ, ಮಮ್ಮಿ ಸೂಟ್ ಇತ್ತಿಲ್ಲೇನು?
ಐತಲ್ಲೋ ಹಾಕಿ. ನಾನು ಮಮ್ಮಿ ಸೂಟು ಇದ್ರಲ್ಲಿ ಇಕ್ಕಿಲ್ಲ, ನಾನು ಲೇಔಟ್ ಅಲ್ಲಿ ಇಕ್ಕಿಲ್ಲ. ನಿಶಾ ಚಾನಲ್ ಹೆಸರು ನಿಶ್ ಗೇಮಿಂಗ್ ಅಂತ.
ನಿನಗೇನೋ ಕೊಡ್ಬೇಕು ಏ ಲೌಡೆ, ನಿನ್ಗೇನ್
ನೀನ್ ಏನ್
ಏನ್ ಕೊಡ್ಬೇಕು ಅಂದ್ರ
ಕೊಡ್ಬೇಕು? ನೀನ್ ಯಾ ಶಾಟ ಕೊಡಕ್?
ಅಚ್ಚ ಕಾಂಚನ ಗೆಟಪ್ ಆಗ್ತಾ ಇದೀನಿ 45Kಗೆ.
ಅದ್ ನಾರ್ಮಲ್ ಆಗಿ ಹಂಗೆ ಇದೆಯಾ, ಬೇರೆನ ಟ್ರೈ ಮಾಡು.
ಈ ಲೇಡೀಸ್ ಗೆಟಪ್ ಯಾವ್ದೇ ಬಿಟ್ರು ಟ್ರೈ ಮಾಡಿ ನೀನು, ವರ್ಕೌಟ್ ಆಗುತ್ತೆ. ಯಾಕಂದ್ರೆ ನೀನ್ ಹಂಗೆ ಇದೆಯಾ.
ಅವನ್ನ ಮ್ಯೂಟ್ ಮಾಡಿದೀನಿ, ಅವ್ನ ಏನಾದ್ರು ಹೇಳಿದ್ರೆ ಹೇಳಾಯ್ತಾ?
ಗಂಡಸ್ ತರ ಯಾಕೆ ಗಂಡಸ್ ತರ ಒಂದ್ಸಲ ಸ್ಟ್ರೀಮ್ ಮಾಡ್ಬಿಡ್ದು, ಅದು ಡಿಫ್ರೆಂಟ್ ಆಗಿ.
ಇಲ್ಲಿ ಇಳಿಸ್ರಪ್ಪ, ನನಗೆ ಯಾಕೆ ಕೊಟ್ಟಿದ್ದೀರಪ್ಪ ಇಳಿಸ್ರು.
ಕೋಬಾಯ್ ನಿಂಗೆಲ್ಲ ಅಲ್ಲ ಅಲ್ಲ ಕೋಬಾಯ್, ನೀನು ಡೀಪ್ ನೆಕ್ ಹಾಕಿದಾಗ ನಿಂಗೆ ಲೈನ್ ಎಲ್ಲ ಕಾಣುತ್ತಾ ಹೆಂಗೆ?
ಆ ಬಿಗ್ ಲೈನ್ ಎರಡು ಗೋಡೆಗಳು ಹೊಡ್ಕೊಂಡು
ಏನ್ ಡೀಪ್ ನೆಕ್? ಏನದು ಡೀಪ್ ನೆಕ್ ಅಂದ್ರೆ? ಇಳ್ಸು ರಾಜ್,
ತುಮಾರ ಮಾಕಿ ಚೂತ್ ತುಮಾರ ಮಾಕೋ ಚೂತ್ನೆ ಕೈ ನಿಕಾಕೆ ಆಯಿಲ್ ನಿಕಾಲ್ ದೇಗ ಮಾಕಾ ಚೂತ್.
ರಾಜ್ ಇಳ್ಸು. ಮೇನ್ ಅಕೌಂಟ್ ಮಚ್ಚ ನಿಂದು, ಇಳ್ಸು, ನನ್ ಮಾತ್ ಕೇಳು.
का बच्चे मदर तेरी माँ साला भोसड़ी के तेरी माँ की चूटे
ಇಲ್ಲ ಬ್ರೋ, ಇಲ್ಲ ಇಲ್ಲ ಇಲ್ಲ.
ಹೇಳಿದ್ದೀನಿ
लौड़ा का बच्चा अन्ना की का
ಆಯ್ತು ಇಳ್ಸು, ನೀನು ಟ್ರಾನ್ಸ್ಫರ್ ತಗೋ.
साले तेरा कंटेंट पहले भी निकाला
लौड़ा का बच्चा मदर तेरी माँ
ತಪ್ಪಾಗಿ ಇಳಿಸ್ದ ಅಂತೂ
था, आज निकाल के
की चूट साले भोसड़ी के
ಅವನು.
निकालूंगा।
ಲೇ ಇಳ್ಸಕ್ ಹೇಳು
तेरी माँ की
ഡോവരാജ്
ಮಚ್ಚಲೇ, ನನ್ಗಾಗಲ್ಲ ಇಳ್ಸಕ್ಕೆ.
चूट तेरी माँ की लौड़ा
പുണ്ടാമയിരെ നിന്നെ പണ്ണി
ವಾಯ್ಸ್ ಯಾರೋ
के तेरी
മയിരെ മുണ്ടച്ച്
ಬಾಯಿಗೆ ಬಾಯಿ ಗಿಡಕ್ಕೆ ಹೋಗಿ ಗಂಟ್ಲಿಗೆ ಇಟ್ಕೊಂಡು
हाँ നിന്റെ കുണ്ണ വെട്ടോടാ പോന്ന കൊച്ചു കൊച്ചുള്ളിയാടി
ನಂದು ಆಕ್ಚುಲಿ ವಾಯ್ಸ್ ಅವ್ರದ್ದು ಅದಕ್ಕೆ ಸೆಲೆಕ್ಟ್
കൊച്ചല്ലടാ വല്യണ്ടിയത് വായിട്ട് നോക്കടാ കൂടി
ए इसके मुंह से लड़
ಆಗಿರೋದು, ಇಳಿಸ್ತಾ
അപ്പന്റെ
निकल रहे।
ಇಲ್ವಲ್ಲ ಯಾರು? ನನ್ನ ನಂಬ್ಕೋಬೇಡ್ರಪ್ಪ
ಎಕ್ಸ್ಟ್ರಾ
അമ്മയുടെ കഴിവ്
ದಯವಿಟ್ಟು.
ಕಾಸು ಕೊಡ್ತೀನಿ ಅಂದಿದ್ದಕ್ಕೆ ಗಂಟ್ಲು ಗಂಟೆ ಹಾಕ್ಸ್ಕೊಂಡ್ಬಿಟ್ಟಿದ್ಯಾ?
നിന്റെ അപ്പന്റെ കോത്തിൽ ആനമേലുണ്ടാക്കി ഒരുമിച്ച് പണി പൂറി വെച്ചിട്ടോ പുറത്താളി.
നിന്റെ തന്തയ്ക്ക് കൊതം വെട്ടി സ്ത്രീകൾക്ക്
ಬರೀ 18+ ಮಾತಾಡೋದು ಅದೇನು
इड्ली इड्ली।
ನಮ್ಮನ್ನ ಹಾಕಿ ಹಾಲಲ್ಲ ಅವ್ನ ನಮ್ಮನ್ನ ಹಾಲನ್ ಮಾಡಿದ್ರೆ ಟೆನ್ಷನ್
കേൾക്കാൻ
ನೋಡೋ SMR, ಯಾಕೋ ಹಂಗ ಆತರ ಬೈತಾ ಇದ್ಯಾ?
ಆಗುತ್ತೆ ಗುರು. ನಮ್ಮನ್ ತುಳು ಯಾರು ಇವ್ರು ಹಾಲಲ್ಲ ಅವ್ನ ನಮ್ಮನ್ನ ಹಾಕಿ ಭಯ ಮ್ಯಾ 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 ಅಂತ ಇರ್ತಾ ಇರ್ತಾರೆ ನಮ್ಮನ್ ದಿನ ಇವ್ರು ಬೈತಾನೆ ಇರ್ತಾರಲ್ಲ ಕಂಟಿನ್ಯೂಸ್ ಆಗಿ.
ಅವ್ನ್ ರಾಜ್ ದಿನ ಅದನ್ನೇ ಮಾಡ್ತಾ ಇರೋದು.
ನಿಮ್ಮ ಅಮ್ಮನ್ ಬೈತಾನೆ ಅವರಲ್ಲ. ಏಯ್ ಕೌಬಾಯ್ ನೋಡ,
ನಿನಗೆ ಬೈತಾ ಇರೋದು ಅವ್ರು ಡೌರಾಜ್ ಲೈವ್ ಅಂತ.
ನಿನಗೆ ಕೌಬಾಯ್ ತುಮಾರ ಮಾಕಿ ಚೂತ್ ಅಂತ ಅವ್ನ್ ಬೈದಿದ್ದು ಲೌಡೆ, ನನಗೆ ಯಾಕೆ ಬೈತಾನೆ?
ಡೌರಾಜ್ ಲೈವ್ ತೇರಿ ಬೋಸ್ರಾ ಬ್ಯಾಂಕಿ ಚೋದ್ ಅಂತ ಇರೋದು ಅವ್ರು, ತೇರಿ ಮಾಕಿ ಚೋದ್.
ಬ್ಯಾನ್ ಬಿ ನಯ್ಯೇ ಗಾಂಡು ಅಂತ ಹೇಳುವಾಗಾಯ್ತು. ಬ್ಯಾನ್ ಅಂದ್ರೆ ನೀನೇ ಇರೋದು, ನಿನ್ನೆ ಕೇಳ್ತೀನಿ ಅಂತ ಇರೋದು. ನಿನ್ನೆ ಕೇಳ್ತೀನಿ ಅಂತ ಇದ್ದೀನಿ, ನಾನ್ ಮಾತಾಡ್ಬಾರ್ದಾಗಿತ್ತು, ನನಗೆ ಹೇಳ್ತಾ ಇದೀಯಾ?
ಏನೋ ಎಲ್ಲಿ ಇಳಿಬೇಕು? ಅಯ್ಯೋ ಜನರೇ ಮುಚ್ಚಿದ
ಅಲ್ಲ, ಯಾವ್ದು ಜೀಸಸ್ ಪ್ಲೇಸಿಗೆ ಬರೋದ್ ನೀವು ಮಾತಾಡ್ತಿದ್ರೆ ಅವ್ನ ನಮ್ಮನ್ನ 5 ನಿಮಿಷಕ್ಕೆ ಒಂದೊಂದು ಅಲಾರಾಮ್ ಹೊಡಿತಾ ಇರ್ತಾರಲ್ಲ ಅವರು.
ನನ್ನ ಸಾಗರದ
ನಾನು ತುಣ್ಯ ತುಣ್ಯ
ಸತ್ತು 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 ಮುಗಿದ್ ಕತೆ.
ಏನೋ ಇಷ್ಟ್ ಜನ ಅವ್ರೆ,
ತುಣ್ಯ ಕಣ, ಬಿಲ್ಡಿಂಗ್ ಒಳಗಡೆ ಹಾಕೊಂಡ್ರೆ ಬಿಲ್ಡಿಂಗ್ ಆಚೆ ಕಡೆ ಹಾಕ್ಬಿಟ್ಟ ಕಣ.
ಏನ್ ಮಾಡೋದಂತ ಗೊತ್ತಾಗ್ದಿರಾ ಬೇರೆ ಕಡೆ ಇಲ್ದಿದ್ದೀನಿ ನಾನು, ಹೋಗ್ತಾ ಇದೀನಿ ದೇಶಾಂತರ.
ಅಯ್ಯೋ, ಅಟ್ಟಾಡ್ಸ್ಕೊಂಡು ಹೊಡೆದಾಕ್ಬಿಟ್ಟವ್ರೆ.
ಅವನ ಅಮ್ಮನ್ ಹೋಗ ಶಾಟ.
ಲೇಟ್ ಆಯ್ತು ನಾ ಬರೋದು. ಇವ್ನು ನನ್ ತುಣ್ಣೆ ಲ್ಯಾಂಡಿಂಗ್ ಮಾಡಿದ್ರೆ ನಮ್ಮನ್ ಒಂಬತ್ತು
ಯಾರಪ್ಪ ಇಳ್ಸಿದ್ದು ರಾಜ್ಕುಮಾರ? ಇವನ
ಯಾವ ನನ್ ಫಾಲೋ ಮಾಡ್ಕೊಂಡು ಇಲ್ದಿದ್ದು ನೀನೇ ಲೋಫರ್ ನನ್ ಮಗ, ನನಗೆ ಹೇಳ್ತಾ ಇರೋದು.
ನಿಮ್ ಮಗ ಬೋಳಿ ಮಗ ಹೆಂಗ್ ಹೇಳ್ತಾನೆ ಅಷ್ಟೇ.
ಅಲೇ ತವಡು ತುಳ್ಳೆ, ನಾನು ನಿನ್ನ ಫಾಲೋ ಮಾಡ್ಕೊಂಡೇ ಹಿಡ್ದೆ ಕಣ ನಮ್ಮನ್.
ನಿನ್ಗೂ ಆಡಕ್ ಬರಲ್ಲ, ಅವನ್ಗೂ ಆಡಕ್ ಬರಲ್ಲ, ಎಲ್ಲ ಸರಿ ಹೋಯ್ತು. ಈ ಮಂಗನನ್ ಮಗನ್ ಹೇಳಲ್ಲ.
ನಾನು ನಿನ್ನ ಫಾಲೋ ಮಾಡ್ಕೊಂಡೇ ಹಿಡ್ದಪ್ಪ ರಾಜ್ಕುಮಾರ್. ಬಿಲ್ಡಿಂಗ್ ಆಚೆ ಹಾಕ್ಬಿಟ್ಟಿದ್ಯಲ್ಲ ನೀನು, ಗಂಡು ನನ್ ಮಗ ನೀನನ್ನ.
ಯಾರನ್ನ ಅವ್ನು ಇಳಿಬೇಕಿತ್ತು, ಅನ್ಫಾಲೋ ಮಾಡ್ಕೊಂಡೇನು.
ಏ ಮುಂದೆ ಇದಾರ್ ಕಣೋ, ಮುಂದೆ ಇದಾರ್ ಕಣೋ, ಅದೇನು ಹಂಗ್ ಹೋಗ್ತಿದ್ಯಾ?
ಅವನ್ ಬಾಟ್ ಕುದಿಯವನು ಕೌಬಾಯಿ.
ಏ ಹೋಗ್ಬಿಡ ಕಣೋ.
ಬಾಟ್ ಕೋದಿನಿ, ಬಾಟ್ನ ಏನಕ್ಕೆ ಫಾಲೋ ಮಾಡ್ತಾ ಇದೀರಾ?
ಹೊಟ್ಟೆಗೆ ಅನ್ನ ತಿಂತೆ ಏನು ಯಮನ
ಏ ಗನ್ನೇ ಇಲ್ಲ ಕಣೆ,
ನಾವು
ಏತಿ ಬಿದ್ದೈತೆ.
ಗನ್ನಾದ್ರೂ ಕೂಡ
ಅನ್ನನೇ ತಿನ್ನೋದು, ನೀವೇನಾದ್ರೂ ಎಲ್ಲಿ ತಿಂತೀರಾ ನಿಮ್ ಮನೇಲಿ?
ಕೊಟ್ರಾ?
ಬೇಕಾದ್ರೆ ಹೇಳು, ಗಟ್ಲೆ ನಾನು ಮಾಡ್ಬಿಟ್ಟು ಕೂಡಿಟ್ಬಿಟ್ಟು ಒಂದ್ ಸ್ವಲ್ಪ
ಎಲ್ಲು ಬಾಯ್ಲಿ ನಮ್ಮ ಒಂದ್ ಬಕೆಟ್ ಗಟ್ಲೆ ಇಡ್ತೀನಿ, ತಿನ್ಕೊಂಡ್ ಹೋಗುವಂತೆ.
ಲಾಸ್ಟ್ ಯಾರಾದ್ರೂ ಒಬ್ಬ ಓಡು ಓಡು
ಹಳೇದ್ ಮಾಡ್ಬಿಟ್ಟು ಕೊಟ್ಟು ಕಳಿಸ್ತೀವಿ.
ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿಯಲ್ಲಿ ತುಂಬಿಸ್ತೀನಿ.
ಓಡು ಓಡು, ಗನ್ ತಗೋ ಗನ್ ತಗೋ ಗನ್ ತಗೋ ಗನ್ ತಗೋ ಗನ್ ತಗೋ ಗನ್ ತಗೋ.
ಗೂಡೊಳಗಡೆನೆ ಮಾಡ್ಬಿಟ್ಟು ಹಳೇದ್ ಮಾಡಿ ಕಳಿಸ್ತೀನಿ ವೈನ್ ತರ.
ನಿನ್ಗೆ ಒಣ ಕೊಬ್ಬರಿ ಬೇಕೆ ಇಲ್ಲಾಂದ್ರೆ ಬಿಸಿ ಬಿಸಿದು
ಅದಕ್ಕೆ ಒಂದ್ ಸ್ವಲ್ಪ ಉಚ್ಚೆ ಹಾಕ್ಬಿಟ್ಟು ಅದನ್ನು ತಿನ್ಬಿಡು,
ಫಿನಿಶ್ ಮಾಡೋಣ,
ಬೇಕೆ?
ಹಾಕ್ಬಿಡು ಬೇಕಿದ್ರೆ.
ಯಾವ್ದು ಬೇಕು ಕೋಬಾಯಿ ಅವರೇ?
ತುಣ್ಣೆ ಹಿಡ್ಕೊಂಡು ಜ್ಯೂಸ್ ಬಿಡು ಬೇಕಿದ್ರೆ.
ತುಣ್ಣೆ ಬೇಕಾ? ಬೇಡ ಬಿಡು.
ಮಾಮ ಸುಮ್ಮನೆ ಇರು, ಸುಮ್ಮನೆ ಇರು,
ಏನ್ ಸುಮ್ನೆ ಇರೋದ್ ನೋಡಲ್ಲ ಅವ್ನ್ ಹೆಂಗ್ ಮಾತಾಡ್ತಾವ ಲೌಡಕ್ಕೆ ಬಾಲ ಅವನು.
ನೋಡಲ್ಲ ಹೆಂಗ್ ಕೇಳ್ತಾನೆ, ತುಣ್ಣೆ ಎಲ್ಲ ಕೇಳ್ತಾ ಇದ್ದಾನೆ ಅವನೆಲ್ಲ. ನನ್ ತುಣ್ಣೆ ಬೇಕು ಅಂತಂತಲೇ
ನೋಡೋ ಅವ್ನ್ ಹೆಂಗ್ ಮಾತಾಡ್ತಾವಲ್ಲ SMR, ಒಳ್ಳೆ ಚಾಡ ತರ
ಸುಮ್ಮನೆ ಇರು, ನಮ್ಮ ಸುಮ್ಮನೆ ಇರು. ಅವ್ನ ಅಮ್ಮನೇ ಸುಮ್ಮನೆ ಇರು, ಅವ್ನ
ಫಿನಿಶ್ ಮಾಡ್ಬೇಡ.
ಅವಂದೇ ಕೇಳು.
ಎಲ್ಲ ಮಾತಾಡ್ತಾವ್ ನೋಡಲ್ಲ SMR.
ಅಮ್ಮನ ಕೇಸು.
ಏ ನನ್ ತುಣೆ ಎಲ್ಲ ಕೊಡಲ್ಲ ನೀನ್ ಬೇರೆ ಅವನು SMR ಕಿತ್ಕೊಂತಲ್ಲ.
ಏ ಆಗಲ್ಲ ಹೇಳ್ಬೇಕಾಗಿರೋದ್ಲಿ ಸೀಕಾ ಮುಚ್ಕೊಂಡ್ ಗೇಮ್ ನೀನ್ ಯಾವ ಲೌಡ ಕೇಬಲ್ ನನ್ಗೆ ಹೇಳೋದು?
ಏ ಟೀಕಾ ಮುಚ್ಕೊಂಡು ಒಂದ್ ಇಸ್ಕೊ ಹೋಗು ಶಾಟ. ನಾನೇ ನೀನೇನ್ ನನ್ಗೆ ಶಾಟ ಹೇಳೋದು?
ಲೌಡ ಕೇಬಲ್ ತಗೊಬಂದು ನೀನ್ ಸ್ಟ್ರೀಮಲ್ಲಿ ಒಂದ್ ಆಡ್ತಾ ಇಲ್ಲ ನೀನ್ ಇಲ್ಲಿ ನನ್ನ ಹತ್ರ ಮಾತಾಡ್ಕೊ, ಅವನ ಹತ್ರ ನೀನ್ ಮಾತಾಡ್ಕೋಬೇಕಿದ್ರೆ ಅವನ್ ತುಣ್ಣೆ ಉಡು ಹೋಗ್ಬಿಟ್ಟು ಅವಂದೇ ಉಂಡು.
ನನ್ ತುಣೆ ಬೇಕು ಅಂತ ಅವಂದೇ ಕೇಳು. ಹ್ಮ್, ಅವಂದೇ ಕೇಳು, ಅವಂದೇ ಕೇಳ್ಕೊ. ನೀನೇ ಉಣ್ಣು.
ನೀನ್ ನಿಂದೇನಾದ್ರೂ ಕಮ್ಮಿ ಆಗೈತೆ, ನೀನ್ ಉಂಡು ಬೇಕಿದ್ರೆ ಒಂದು.
ಅವನು ಬೇಡ,
ಅವನ ಅಮ್ಮನೇ ಇಬ್ರು ಉಣ್ಣೂರಂತೆ ಅನ್ಸರ್ಸ್ಕೊಂಡು ಇಬ್ರು ಉಣ್ಣೂರಂತೆ ಸುಮ್ನೆ ಇರಿ ಇವಾಗ ಸ್ವಲ್ಪ
ಅವನ್ ತುಣೆನೇ ಉಣ್ಣು.
ಏ ನೋಡ
ಹೊತ್ತು.
ಅವನ್ದೇ ಅವನ್ ಅಂದೇ ಕೇಳ್ತಾನ ನೋಡಲ್ಲ, ತುಣೆ ಬೇಕು ಅಂತಾನೆ.
ಮಚ್ಚಲೇ ಅವನ್ಲೇ ಸಾಯ್ತಾ ಇರೋದು.
ನಾನು ಎಲ್ಲಿಂದ ಕೊಡ್ಲಿ ಅವನಿಗೆ?
ನಾನ್ ನೋಡು ನಂದು ಬಿಸಿ ಐತೆ ಅಂದ್ರು ನಂದೇ ಬೇಕು ಅಂತ ಇರೋದು ಅವನು. ನಿಂದ್ ಕೊಟ್ಬಿಡ SMR. ಏ ಸಾಯ್ತಾ ಇದ್ದ ನಂಗೆ ನೋಡ. ಅವನ್ ಯಾವನ AKM artist, ಅವ್ನ್ ತುಣ್ಣೆ ಉಣ್ಣು.
ಹೊಡಿತಾರ ನೀ.
ಏಯ್ ಯಾಕ್ರೋ ಹಿಂಸೆ ಆಗ್ತಾ ಇದೀರಾ, ಸುಮ್ನೆ ಇರು.
ಅವ್ರ ಅಪ್ಪಂದು ಉಣ್ಣು,
ಅವ್ರ ಅಮ್ಮಂದು ನೆಕ್ಬಿಡು.
ಬಾಯ್ ಬಾ. ಏ ಇಲ್ಲ ಇಲ್ಲ,
ಆ ಕೊಟ್ಟ, ಆ ಏನೋ ಕೊಟ್ಟ
ಇವನ್ ತುಣೆ ಉಣ್ಣು,
ಅವನ್ ತುಣ್ಣೆ ನೀನ್ ಉಣ್ತಾ
ಯಾರೋ
ಬರ್ರು.
ಇದೆಯಲ್ಲ ಆಲ್ರೆಡಿ.
ಕ್ಯಾಂಪರ್.
ಯಾರೋ ಬಂದಪ್ಪ ಇಲ್ಲಿ.
ಅವನ್ ತುಣೆ ಉಣ್ಣು.
ಅವನ್ ತುಣ್ಣೆ ನೀನ್ ನೆಕ್ಕಿ ನೆಕ್ಕಿ ಆಲ್ರೆಡಿ ಉಣ್ಣಿದ್ಯಲ್ಲ, ಇನ್ನೇ ನಾನೇನ್ ಉಣ್ಬೇಕಾಗಿರೋದು?
ಯಾರೋ ಬಂದಂದ್ರೆ ಯಾರೋ ಬಂದಿನ್ ತುಣೆ ಉಣ್ಣು. ನಾನ್ ನಾಕ್ ಮಾಡಿದೀನಿ ನೋಡೋ ಗಂಡು. ನೀನ್ ಗಂಡೂರು ಅಂತ ಇದ್ರ ನಾಕೆ.
ಹಾ ಗಾಂಡು ತುಣ್ಣೆ ನೀನ್ ಉಣ್ಣು.
ಪಾಪ ಏನೇನೋ ಹೇಳ್ತಾನೆ ದದ್ದಿ ನನ್ ಮಗ.
ಏ ಅವನ ಅಮ್ಮನ ಆಮೇಲೆ ಉಂಡ್ರು ಆಫ್ ಸ್ಟ್ರೀಮ್ ಅಲ್ಲಿ ಯಾರ್ದು ಯಾರು ಉಂಡ್ರು, ಇವಾಗ ಸುಮ್ನೆ ಇರು ದಯವಿಟ್ಟು.
ಏ ನೋಡ ಮಚ್ಚಲ್ಲ ಹೆಂಗ್ ಮಾತಾಡ್ತಾವನು ಅಂದ್ರೆ ನೀನ್ ಶ್ರೀಮಲೆಲ್ಲ 18+ ಎಲ್ಲ ಮಾತಾಡ್ಕೊಂಡವನು.
ನಂದೇ ಉಣ್ಣು. ಅವನೇ ಮಾತಾಡ್ತಾನೆ, ನೀನೇ ಶಾಟ ಹೇಳೋದು
ಏ ಸ್ಟ್ರೀಮ್ 18+ ನಂದು.
ಅವಂದು ಉಣ್ಣು ನೀನು.
ಅಮ್ಮ ಬೈಯ ಕೆಟ್ಟದಾಗ ಬೈಯಂಗಿಲ್ಲ
ಅಲ್ಲ.
ಅವನ್ ಲೌಡ
ಅಷ್ಟೇ,
ನೀನ್ ಅಮ್ಮನ್ ಅಂತ ಹೇಳಿದ್ಮೇಲೆ
ಇವನ್ ತುಣ್ಣೆ ಇವನ್ ಬಾಯಲ್ಲಿ ತುಣ್ಣೆ
ಹೆವಿ ಅಲ್ಕ ಅಲ್ಕ ಮಾತರ
ಅನ್ಸ್ಕೊಬೇಕು.
ಇಟ್ಬಿಡು ನಿಂದು.
ಬೈಯಂಗಿಲ್ಲ.
ಇವನ್ ಬಾಯಲ್ಲಿ ನಿನ್ ತುಣ್ಣೆ ಇಟ್ಬಿಡಾಗಿದ್ರೆ ಇವನ್ ಡೌರಾಜ್ ಬಾಯಲ್ಲಿ
ಹ್ಮ್, ಇಟ್ಬಿಡು ಅವನ್ಗೆ, ಕೇಳ್ತಾ ಇದ್ದಾನೆ. ಅದೇ ನಾನು ನಿಂದು ಉಣ್ತೀನಿ ಕೌಬಾಯ್ ಅಂತ ಹೇಳ್ತಿದ್ನಲ್ಲ ಬಂದ ತಕ್ಷಣ SMR
ಕೇಳ್ತಾವ್ ನೋಡು. ಯಾರ್ದಾದ್ರು ನೆಕ್ತಾ ಇರ್ತಾನೆ ಯಾರ್ದಾದ್ರು ಯಾವಾಗ್ಲೂ ಹೆಂಗು ತುಣ್ಣೆ ಬೇಕು ತುಣ್ಣೆ ಬೇಕು ಅಂತ ಕೇಳ್ತಾವ್, ನಿಂದು ಕೊಟ್ಬಿಡು, ನೆಕ್ಕೊಂಡು ಹೋಗ್ಬಿಡ್ತಾನೆ.
ಅಳ್ತದೆ ಪಾಪಗಳು ಅಂತ ಇರೋದು. ರೇಗ್ಸ್ಬಿಟ್ಟಿದೀವಲ್ಲ ಪಾಪ,
ಲೇ ನಿಮ್ಮಿಬ್ರದ್ದು ಯಾವ್ದ್ರ ಅವನ
ಅಂತ ಇರೋದು ಯಾರೋ
ಇದು ಜಾಸ್ತಿ ಆಗ್ಬಿಟ್ಟವನೆ
ಅಮ್ಮನ್ ಏ ಅವನ ಅಮ್ಮನ್ ಯಾವ್ದೋ ನಿಮ್ಮಿಬ್ರದ್ದು
ಇಬ್ರು.
ಅಲ್ಲ, ಅವನು ಹೆವಿ ಪೊಸೆಸಿವ್ನೆಸ್ ಬಿದ್ದೋಗ್ಬಿಟ್ಟವನೆ.
ಒಂದು ತುಣ್ಣೆ ಹಾಕತ್ತೆ, ತಿಕ್ಕ ಮುಚ್ಕೊಂಡ್ರು ಸ್ವಲ್ಪ ಹೊತ್ತು.
ನೀನೇನೋ ನನಗೆ ಹೇಳ್ಬೇಕಾಗಿರೋದು ಲೌಡೆ.
ಒಂದು ತುಣ್ಣೆಯ ಕತೆ ಕೌಬಾಯಿನ ಜೊತೆ.
ನಮ್ದಾದ್ರೂ ತುಣ್ಣೆ, ನಿಂದು ಬೊಚ್ಚು ಕತೆನಾ?
ಲೇ ಸುಮ್ನೆ ಇರೋ, ಸುಮ್ನೆ ಇರೋ ಲೇ, ಸುಮ್ನೆ ಇರೋ ಲೇ,
ಅವನ್ಗೆ ಹೇಳು ಸುಮ್ನೆ ಇರಕ್ ಫಸ್ಟ್.
ಇಬ್ರು ಸುಮ್ನೆ ಇರಪ್ಪ ಶಾಟ.
ಒಂದು ತುಣ್ಣೆಯ ಕತೆ
ಒಳ್ಳೆ ಹುಡ್ಗ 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 ಹುಡುಗಿ
ಹಾ ಒಳ್ಳೆ ಹುಡುಗ
ಕೌಬಾಯಿನ.
ಅವನು ಕನ್ನಡದವನು ಕನ್ನಡದವನು
ಕನ್ನಡದವನು.
ಇವನ್ ತುಣ್ಣೆ ಉಣ್ಣು,
ಸ್ನೇಪ್ ಮಾಡ್ಕೊಂಡ್ ಬಂದಿರೋದು ಅವನು ಬೋಳಿ ಮಗ. ಅವನ್ ತುಣ್ಣೆ ಹೆಂಗಿದ್ರು ಉಣ್ತಾ ಇದೆಯಲ್ಲ, ಎರಡ್ ಬಾಲ್ ಹಾಕ್ಬಿಟ್ಟು ತುಣ್ಣೆ ಉಣ್ಣಿದ್ಯಲ್ಲ
ಅವನಿಗೂ ಸ್ಟ್ರೀಮ್ ಸ್ನೈಪ್ ಮಾಡ್ಕೊಂಡ್ ಬರ್ತಾನೆ. ಏ ಅಲ್ಲ ಅಲ್ಲ ಅಲ್ಲ, ಅವ್ನ ಹೆಂಗ್ ಸ್ಟ್ರೀಮ್ ಸ್ನೈಪ್ ಮಾಡ್ತಾನೆ
ನೀನ್ ಇಳಿಯೋದ್ ನೋಡಿರಲ್ವ ಅವನು ಮ್ಯಾಪ್ಗಳು ತೆಗ್ದು ನೋಡು.
ಗಾಂಡು ನನ್ ಮಗನೇ. ನಾನು ಇವಾಗಿನ ಹೇಳ್ದೀನಿ, ನನ್ ಜೊತೆ ಹೇಳ್ದ್ಬಿಟ್ಟು ನಾನು
ಇವನ್ ತುಣ್ಣೆ ಉಣ್ಣು ಕೌಬಾಯ್.
ಯಾಲ IBM ತುಣ್ಣೆ ಅವನು. ಎಲ್ರು ಎಷ್ಟ್ ಜನದಂತ ಉಣ್ತೀಯೋ ಅಯ್ಯೋ,
ಏ ಯಾರೋ ಇವ್ರು.
ನಾನೇನ್ ಮಾಡ್ಲಿ ಇವ್ರು ಹಂಗಾಡಿದ್ರೆ.
ಉಣ್ಬಿಡು ಕೌಬಾಯ್. ಇವಾಗ ವಾರದಿನ ನಾನು ಎಷ್ಟು ಜನ ಹೊಡಿತೀನೋ ಅಷ್ಟು ಜನದ ಉಣ್ಬಿಡು.
ನಿನ್ ವಾಯ್ಸ್, ನಿಂದೊಂದು ವಾಯ್ಸ್ ಪ್ಯಾಕ್ ಹಾಕಿದ್ಯಲ್ಲ.
ಅಷ್ಟ್ ಜನದ್ದು ನೀನ್ ಉಣ್ತಾ ಇರೋದಕ್ಕೆ ನೀನು ಹೊಡಿತಾ
ಹಾ
ಅವನ್ ಉಣ್ಬಿಡು,
ಇರೋದು ಅವ್ರದೆಲ್ಲ.
ಬ್ರೋ ಉಂಡ್ರಾ?
ಹೊಡ್ದೊಡ್ದು ಅವ್ರು ಹಂಗೆ ಬಗ್ಬಿಟ್ಟು ತುಣ್ಣೆ ಉಣ್ತಾ ಇರೋದು ಅವನು.
ಅಲ್ಲಿ ಸ್ಟ್ರೀಮ್ ಅಲ್ಲಿ ನೋಡ್ತವ್ರದೆಲ್ಲ ಉಣ್ಬಿಡು.
<laughs>
ನೀನ್ ಬಾಟ್ಲು ಉಣ್ಬಿಡು.
ಇವನ್ ಬಾಡ್ದ ತುಣ್ಣೆ ಉಣ್ಣು.
ನಾನು ಹೇಳ್ಬಿಟ್ಟೆ, ಬೇರೆ ಏನಾರು ಇದ್ರೆ ಹೇಳು. ಕೌಬಾಯ್ ನೀನ್ ಅಂದೇ ಉಣ್ಣು.
ದೂರ ಸೈಲೆಂಟ್ ಆಗಿ ಯೋಚನೆ ಮಾಡ್ತಾ ಇದ್ದೀನಿ ಸ್ವಲ್ಪ. ಉಂಡ್ಬಿಡ್ತೀನಿ ಆಯ್ತಪ್ಪ ಬಿಟ್ಬಿಡಪ್ಪ ಅಂತ ಹೇಳ್ತಾನೆ.
ಮ್ಯೂಟ್ ಮಾಡ್ಬಿಟ್ಟಿದ್ದಾರೆ.
ಬಿಟ್ಬಿಡ್ತೀನಿ. ಅವನೇ ಮ್ಯೂಟ್ ಆಗ್ಬಿಟ್ಟ.
ನೋಡಿರಕವು.
ಎಷ್ಟು ಕಾಂಪಿಟೇಷನ್ ಕೊಡಕ್ ಟ್ರೈ ಮಾಡ್ದ, ರೇಗ್ಸ್ಬಿಟ್ವಲ್ಲ ನಮ್ಮನ್.
ನೀನ್ ಯಾವ ಕಾಂಪಿಟೇಷನ್ ಬೊಚ್ಚು ಪ್ಲೇಯರ್ ಅನ್ಬಿಟ್ಟು ನೀನ್ ಲೌಡ ಕಾಂಪಿಟೇಷನ್, ಗೇಮಲ್ಲೂ ಕಾಂಪಿಟೇಷನ್ ಇಲ್ಲ, ಯಾವ್ದ್ರಲ್ಲೂ ಕಾಂಪಿಟೇಷನ್ ಇಲ್ಲ.
ಏನಪ್ಪ ಅವ್ನ್ ಜಾಸ್ತಿ ರೇಗಿಸ್ತಾ ಇದ್ದಾನೆ.
ಸಾಟ ಬೇಕಿದ್ರೆ ತುಣ್ಣೆ ಉಣ್ಣೋದ್ರಲ್ಲಿ ನಂಬರ್ 1 ಇರ್ತೀಯ ನೀನು.
ಎಲ್ಲಾರ್ಗು ಹಿರಿಯ ನಾಗರಿಕ ಏನಪ್ಪ ಎಂದಕ್ಕೆ ತುಣ್ಣೆ ಉಣ್ಣಕ್ಕೆ ಹೇಳು ಹೇಳು ಪೂರ್ತಿ ಹೇಳು.
ಉಣ್ತಾ ಇರ್ತಿಯಲ್ಲ ಎಲ್ರದು. SMR ದುಣ್ಣು ಫಸ್ಟ್, ನೀನೇ ನಂಬರ್ 1 ಆಗ್ಬಿಡ್ತೀಯ ತುಣ್ಣೆ ಉಣ್ಣೋದ್ರಲ್ಲಿ.
ಕಾಮಿಡಿ ಮಾಡು.
ಅವನ್ ಉಣ್ಬಿಡು, ಹೆಂಗಿದ್ರು ಗೇಮಿಂಗ್ ಅಲ್ಲೂ ನಂಬರ್ 1 ಆಗ್ಬಿಡ್ತೀಯ. ನಾನು SMR ಉಣ್ಣಿದೀನಿ ಅಂತ
ನಾನ್ ನಂಬರ್ 1 ಅಂತ ಹೇಳ್ದೆ, ನೀನ್ ಹೋಗ ಅವಂದು ಉಣ್ಣು.
ನೀನ್ ಅವನ್ ತುಣ್ಣೆ ಉಣ್ತಾನೆ ಇರ್ತಿಯಲ್ಲ ಯಾವಾಗ್ಲೂ.
ನಂಬರ್ 1.
ಏ ನಾನು ಎಕ್ಸಿಟ್ ಆಗಿ ಹೋಗ್ತೀನಪ್ಪ ಹಿಂಗೆಲ್ಲ ಮಾತಾಡಿದ್ರೆ.
ಅವ್ನು ಯಾರ್ದು ಹೇಳು, ಅವ್ನು ಯಾರ್ದು ಹೇಳಿದ್ದು?
ನೀವು ತುಣ್ಣೆ ಬಗ್ಗೆ ಎಲ್ಲ ಮಾತಾಡ್ಬಾರ್ದು ನೀವೆಲ್ಲ. ನೋಡು ಅವ್ನ್ ಹೆಂಗ್ ಮಾತಾಡ್ತಾವ್ ನೋಡು.
ಅಲ್ಲ ಅಲ್ಲ, ಅವ್ನು ಯಾರ್ದು ಹೇಳಿದ್ದು?
ಅವ್ ಲೌಡಕ್ಕೆ ಬಾಲ್ ಅವಂದು ಅವನು DS ಅವ್ರ ಅಪ್ಪ ಉಣ್ಬಿಡು.
ಅವ್ರದ್ದು.
ಅಲ್ಲಿ ಇನ್ನೊಬ್ಬ ಕೂತಿರ್ತಾನಲ್ಲ ಅವನು, ಅವ್ರ ಅಪ್ಪಂದು ಹೋಗಿ ಉಣ್ಣು, ಇಲ್ಲ DS ಉಣ್ಬಿಡು.
ಏ ಗುರು, ಆಯ್ತು. ಏ ನಮ್ಮಲ್ಲಿ
ನೋಡೋ ತಿಕ್ಕ ಎಲ್ಲ ಆಡ್ತಿರೋದು. ಅವ್ನ್ 3
ಅವ್ರಪ್ಪ ಏನೋ
ನಮ್ಮಲ್ಲಿ ಅವ್ರ
ಅಡಿ ಒಂದು ಉಣ್ಣು ಹೋಗ್ಬಿಟ್ಟು
ಮಾಡ್ದ
ಬೇಡ ಬೇಡ ಕಣ. ಏಯ್ ಅವ್ರ ಅಮ್ಮನೇ, ಏಯ್ ಸುಮ್ನೆ ಇರು ಅವ್ರ ಅಮ್ಮನ್.
ನಮ್ಮನ್ ಇಲ್ಲ ಬೇಡ ಅಂದ್ರೆ ನೀನ್ ಅವನ್ನ ಅವನ್ನ ನಿಲ್ಸು ಫಸ್ಟ್.
ಏಯ್
ಆ 3 ಅಡಿ ತುಣ್ಣೆ ಉಣ್ತಾ ಇರ್ತಾನೆ ಯಾವಾಗ್ಲೂ.
ಏ ಅವ್ರ ಅಮ್ಮನ್ ಯಾರು ಯಾರು? ಏಯ್ ಸುಮ್ನೆ ಇರು. ಏಯ್ ಆಯ್ತು.
ಆ 3 ಅಡಿಗ್ ತುಣ್ಣೆನೇ ಇಲ್ಲ, ಆ 3 ಅಡಿ ಇನ್ ಎಷ್ಟು ತುಣ್ಣೆ ಇರ್ಬೇಕು ಅವಂದು?
ಯಪ್ಪ.
ನೋಡು ಏನೇನ
ಯಾರು
ಸುಮ್ನೆ
ಮಾತಾಡ್ತಾನೆ ಅಲ್ಲಿ.
3 ಅಡಿ?
ನೋಡು ಎಷ್ಟ್ ಕೆಟ್ಟದಾಗ
ಸುಮ್ನೆ ಇಬ್ರು,
ನಮ್ ಇವನು DS ಬಗ್ಗೆ
ಮಾತಾಡ. ನಾನು
ಇಬ್ರು ಅವ್ರ ಅಮ್ಮನ್ ಇಬ್ರು
ಮಾತಾಡ್ತಿರೋದು.
ಇವನ್ನ
ಸುಮ್ನೆ ಇರೋ.
3 ಅಡಿ
ರೇಗ್ಸಿದ್ರೆ ಇವ್ನ್ ಯಾರ್ಯಾರನ್ನ
ಕೌಬಾಯ್
ಲೌಡಕ್ಕೆ ಬಾಲ್ ಅವನು.
ಎತ್ಕೊಂತ ಇದ್ದಾನೆ ನೋಡಲ್ಲೇ ನೋಡಲ್ಲೇ.
ಕೌಬಾಯ್,
ಏನ್
ಅವ್ನ್ ನಿನ್ನ ರೇಗಿಸಿದ್ರೆ
ಯಾಕೋ
ಕೌಬಾಯಿ ಅವನ್ಗೆ ಡೌರಾಜ್ ಅಂತ ಹೇಳು ಅವನ್ಗೆ ಫಸ್ಟ್.
ನೀನ್ ಅವನ್ನ ರೇಗಿಸ್ಕೋ. ಅವ್ನ್ ಡೌರಾಜ್.
ಡೌರಾಜ್, ನಾನೇನ್ ಮಾತಾಡ್ತೀನಿ ಅವ್ರ ಬಗ್ಗೆ ಹೇಳು ಹೋಗ್ಲಿ.
ಏ ಅವ್ರು ನಿನ್ ಬಗ್ಗೆ ಮಾತಾಡ್ರಿ, ನೀನ್ ಅವನ್
ಡೌರಾಜ್
ಡೌರಾಜ್ ಏನ್ ಹೇಳು?
ಬಗ್ಗೆ ಮಾತಾಡ್ರಿ. ಯಾಕ್ರ ಅವ್ನ ಅಮ್ಮನ್ ಊರವ್ರ ಬಗ್ಗೆ ಎಲ್ಲ
ಹಾ
ಏ ಅವ್ನ್ ಯಾರ್ ಬಗ್ಗೆ ಮಾತಾಡ್ತಾವ?
ಮಾತಾಡ್ತೀರಾ?
ನನ್ ಬಗ್ಗೆ ಮಾತಾಡ್ಬೇಕು ನಾನು, ಇಲ್ಲ ನಿನ್ ಬಗ್ಗೆ ಮಾತಾಡ್ಬೇಕು? ಅವನ್ ಯಾವನವನು ಬೋಳಿ ಮಗನ್ ಬಗ್ಗೆ ಮಾತಾಡಕ್ಕೆ?
ನಿನ್ ಬಗ್ಗೆನೇ ಅಂದೆ.
ಏ ಅವನ್ ಬಗ್ಗೆ ಮಾತಾಡಿದ್ ಇಷ್ಟ ಆಗಿಲ್ಲ.
ಆಯ್ತು ನಂದೇ ಉಣ್ಣಪ್ಪ.
ನೀ ನಂದು ಬೇಡ,
ಓ ನೀ ಅವ್ನ್ಗೆ ಹೇಳಿದ್ ಬೇಜಾರಾದ, ಹೋಗ್ಲಿ ಪಾಪ ನಂದೇ ಉಣ್ಣು.
ತುಣ್ಣೆ ಉಣ್ಣು. ಏ ನೋಡಪ್ಪ, ನಾನು ಸರಿ ಹೋಗಲ್ಲ SMR ಇವೆಲ್ಲ
ನಾನೇ ಚೆನ್ನಾಗಿ
ಏ ಅಲ್ಲೋ, ಇವಂದೇ ಉಣ್ಣು ಅಂತ ಹೇಳಿದ್ನಲ್ಲ, ಇದು ಬೇಜಾರ?
ಹೇಳ್ತಾ ಇದೀನಿ ಅವ್ನ್ಗೆ ಹೇಳು. ಏ
ಇವಂದು ಉಣ್ಣಕ್ಕೂ ಬೇಜಾರ?
ಆಯ್ತು ಬಾಪ ನಂದೇ ಉಣ್ಣು.
ಅವನ್ ನೀನ್ ಉಣ್ಣು, ಒಂದು ಬೇಕಿದ್ರೆ ನಾನೇ ಕೊಡ್ಬೇಕು, ನೀನ್ ಉಣ್ಣು ಒಂದು.
ಇಲ್ಲ ನಾನ್ ನಿಂದು ಉಣ್ತೀನಿ ಅವಂದು ಉಣ್ತೀನಿ, ನಾನ್ ಯಾಕೆ ಅವಂದು ಉಣ್ಲಿ ಅಂತಿದ್ದೆ.
ಏ ಲೌಡಕ್ಕೆ ಬಾಲ್ನ ತಗೊಬಂದು ನಡಿ, ಲೌಡಕ್ಕೆ ಬಾಲ್ ದೊಡ್ಡ ಗಾಂಡು ನನ್ ಮಗ ನೀನು.
ಆಯ್ತು, ಗಾಡಿ ಎತ್ಗಳು ಹೋಗಲ್ಲ ಆಯ್ತು.
ಅವ್ನು ಹೇಳಿದ್ದೆ ಹಂಗೆ ಕಣ, ನಾನ್ ನಿಂದು ಉಣ್ತೀನಿ ಬೇಕಾದ್ರೆ ಎಸ್ ಮಾಡ್ದು ಉಣ್ತೀನಿ, ನಾನ್ ಯಾಕೆ ಅವಂದು ಉಣ್ಲಿ.
ನೀನ್ ಉಣ್ಣು ಬೇಕಿದ್ರೆ. ಲೌಡಕ್ಕೆ ಬಾಲ್ ಎಂತ ಲೋಫರ್ ನನ್ ಮಗ ನೋಡಲ್ಲ ಇವನ್ಲೇ. ಎಲ್ಲ ನಮ್ಮನ್ ಮಾತುಗಳಲ್ಲಿ ಹೆಂಗೆ ಮಾತಾಡ್ತಾನೆ, ನಮ್ಮನ್ ತಮಾಯಕರಿಗೆ ಮಾತಾಡಕ್ ಬರಲ್ಲ ಅನ್ಬಿಟ್ಟು.
ಸುಮ್ಮನೆ. Thank you so much Deepin, big shout out to you. 1.5K subscribers ಅಂತ ಕಂಪ್ಲೀಟ್ ಮಾಡ್ರಿ ಗೈಸ್. ಡಿಪ್ಯಾನ್ ಗೇಮಿಂಗ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಇನ್ನೊಂದ್ ನಾಯಿ ಇರ್ಬೇಕಲ್ಲ ಇಲ್ಲೆಲ್ಲೋ, ಅದು ಆನ್ ಮಾಡಿ.
ಹರ್ಷಿತ್ ಕಿರಣ್ ಬ್ರೋ, ನಿನಗೆ bro black and white photo ಹಾಕೊಂಡ್ ಬಂದಿದ್ಯಾ ನೋಡ.
ಅಲ್ಲ ಐತೆ
ಆಮೇಲೆ ಆ ಬ್ಲಾಕ್ ಅಂಡ್ ವೈಟ್ ನ ತೆಗೆದ್ಬಿಟ್ಟು ನಿಮ್ಮ ಅಮ್ಮನ್ ತುಲ್ಲಲ್ಲಿ ಎಕ್ಸ್ರೇ ಮಾಡ್ಬಿಡ್ತೀನಿ ಸುಳೆ ಮಗನೇ. ನೆಟ್ಟಗ್ ಮಾತಾಡ್ ನಿಮ್ಮ ಅಮ್ಮನಕ್ಕೆ. ತೀಗ ಎಲ್ಲ ಮಾತಾಡ್ದು ಬಂದ್ಬಿಟ್ಟು ನಿಮ್ಮ ಅಮ್ಮನ್ ತುಳು ಗಾಂಡು ಸುಳೆ ಮಗನೇ. ಹರ್ಷಿತ್ ಕಿರಣ್ ಇಬ್ಬಿಬ್ರು ಡ್ಯಾಡಿ ನಾನು ನಿನಗೆ, ನನ್ ಮಗನೇ ಇಬ್ಬಿಬ್ರಪ್ಪ, ಒಂದಪ್ಪ ಒಂದ್ ಹೆಸರಿಕ್ಕಿದ್ದೆ, ಇನ್ನೊಂದಪ್ಪ ಇನ್ನೊಂದ್ ಹೆಸರಿಕ್ಕಿದ್ದ. ನಿಮ್ಮ ಅಮ್ಮನ್ ತುಳು ಸುಳೆ ಮಗನೇ, ಕರೆಕ್ಟ್ ಆಗಿ ಮಾತಾಡ್. ನಿಮ್ಮ ಅಮ್ಮನಕ್ಕೆ ಏನಕ್ಕೆ ಕೊಂಡಿದ್ಯಾ?
ಹರ್ಷಿ ಏನು ಹೆಸರು?
ಹರ್ಷಿತ್ ಕಿರಣ್ ಅಂತೆ.
ಇಬ್ರಿಬ್ರು ಡ್ಯಾಡಿಗಳು ಇವನಿಗೆ ಇಬ್ರು ಹೊಲ ದಿಕ್ಬಿಟ್ಟವ್ರು, ಅಲ್ಲಿ ಒಬ್ಬ ಆಟೋ ಬರ್ತಾರೆ, ಇಲ್ಲಿ ಎತ್ಬಿಟ್ಟು ರೋಡಿಗೆ ಬಿಟ್ಬಿಟ್ರೇನೋ ನೀನ್ ನಮ್ಮನ್ನ.
ಹರ್ಷಿತ್, ಏಯ್ ನಂದು ಹರ್ಷಿತ್ ಮೊದಲನೇ ಡ್ಯಾಡಿ, ಕಿರಣ್ ಎರಡನೇ ಡ್ಯಾಡಿ, ಕೌಬಾಯ್ ಮೂರನೇ ಡ್ಯಾಡಿ.
ಹಾ.
ನಾಲ್ಕನೇ ಡ್ಯಾಡಿ ಡೌರಾಜು, ಅವ್ರ ಡ್ಯಾಡಿದೇ ತುಣ್ಣೆ ಉಣ್ಬಿಟ್ಟ.
ನಮ್ಮನ ಅವ್ರ ಅಮ್ಮ ಡಗಾರ ಅನ್ಕೊಂಡ್ಬಿಟ್ಟಿದ್ಯಾ? ಎಲ್ಲಾರು ಡ್ಯಾಡಿಗಳಾಗಕ್ಕೆ.
ಅವ್ರ ಅಮ್ಮನ್ ಡಗರ್ ಹತ್ರಕ್ಕೆ ನೀನ್ ಹೋಗಿರೋದಲ್ಲ, ಅದಕ್ಕೆ ನಾಲ್ಕನೇವನಾಗಿ.
ಅವ್ರ ಅಮ್ಮನ್ ಬಗ್ಗೆ ಏನಾರು ಮಾತಾಡ್ದೆ ಅನ್ಕೋ, ನಮ್ಮನ್ ಚೆನ್ನಾಗಿರಲ್ಲ.
ಅವ್ರ ಅಮ್ಮಂದೇ ನೆಗ್ಬಿಡ್ತೀಯ ಅವ್ರ ಅಮ್ಮನ್ ಬಗ್ಗೆ ಮಾತಾಡಿದ್ರೆ?
ಅವ್ರ ಅಮ್ಮನ ಹತ್ರ ಹೋಗ್ಬೇಕಾದ್ರೆ ಚೆನ್ನಾಗಿತ್ತ ನೀನು?
ಇಲ್ಲ ಅವ್ರ ಗಂಡನ ಏನಾದ್ರು ತುಣ್ಣೆ ನೆಗ್ಬಿಡ್ತೀಯ ಹೋಗ್ಬಿಟ್ಟು, ಇಲ್ಲ
ದೊಡ್ಡ ಬೋಳಿ ಮಗ ನೀನು. ನಮ್ಮನ್ ಅಂತ
ಏಯ್
ತುಣ್ಣೆ ಚೀಪ್ ಬಿಡುತ್ತೀಯ?
ಸೂಳೆ ಮಗನ್ ಉಡ್ಸೋದ್ ಉಡ್ಸ್ಬಿಟ್ಟು ಇಲ್ಲಿ ಅವ್ನ್ ಬಯಸ್ತಾ ಇದೀಯ.
ಅವ್ರ ಅಮ್ಮನ್ ಬಗ್ಗೆ ಮಾತಾಡಿದ್ರೆ ನೀನ್ ನನ್ ಬಗ್ಗೆ ಏನ್ ಮಾತಾಡೋದು? ಲೌಡ ಕೇಬಲ್.
ಏ
ಇಂಥ ಮಗನ್ ಉಡ್ಸ್ಬಿಟ್ಟಿದ್ಯಾ ಹರ್ಷಿತ್
ಅವನು ಅವ್ರ ಅಮ್ಮನ್ ತುಲ್ಲಲ್ಲಿ
ಏ
ಅಂತ ಅವನು.
ಎಕ್ಸ್ರೇನ ತೆಗಿತೀನಿ ಅಂತ ಇದ್ರೆ ಇವ್ರು ನನ್ ವಿಷಯಕ್ ಬಂದಿರೋದು ಲೌಡ ಕೇಬಲ್ನ ತಗೊಂಬಂದು.
ಯಾಕ್ರೋ, ಏ ನಿಮ್ಮನ್ನ ಯಾಕ್ರೋ ಬೈಕ್ ಅಂತ ಇದೀರ ಇವತ್ತು ಇಷ್ಟೊಂದು?
ನೋಡು, ಅವನು ಒಂದ್ ದೊಡ್ಡ
ಏ ನಿಮ್
ಇಂಥ ಬೋಳಿ ಮಗನ ಉಡ್ಸಿರೋದ್ ನೋಡು, ಎಂತವ್ ನೋಡ್ತಾವನೆ ಹರ್ಷಿತ್ನ.
ಗಾಂಡು ನನ್ ಮಗ ಅವನು ಲೌಡ ಕೇಬಲ್. ಅವನ್ ಯಾವನು ಹರ್ಷಿತ್ ಕಿರಣ್ ಹತ್ರ ಬಂದ್ರೆ ಇವ್ರು ತುಣ್ಣೆ ತಗೊಂಡ್ ಬಂದ್ಬಿಟ್ಟು ನನ್ ವಿಷಯಕ್ ಬಂದಿರೋದು ಲೌಡ ಕೇಬಲ್ನ ತಗ.
ನಮ್ಮ ಇಂಥ ಇಂಥ ಬೆರ್ಕೆಗಳನ್ನ ಉಡ್ಸಿ ನೀನು ತಾಯಿನಾಕೆ ಒಳ್ಳೆ.
ಅಮ್ಮನ ನಾಲ್ಕನೇ ಡ್ಯಾಡಿ ಅಂತ ಇವನು ಅವನಿಗೆ.
ನಮ್ಮ ಮೂರು ಜನನು ತೊಟ್ಟಿಕ್ಕಿದ್ದೀರ ಅನ್ಸುತ್ತೆ, ಅದಕ್ಕೆ ಇವ್ನು ಹುಟ್ಟಿರೋದು.
ಆ ಗಾಂಡು ಅವ್ರ ಅಮ್ಮನ ಅದ್ ಏನ್ ಕೇಯಿಸ್ಕೊಂಡಿದ್ಲು, ನನ್ನ ಹತ್ರ ಕೇಯಿಸ್ಕೊಂಡಿದ್ದಲ್ದೆ ಈ ತುಣ್ಣೆ ರಾಯನ್ ಹತ್ರ
ಯಾಕೋ ಕೊಡ್ತಾ ಇದ್ಯಾ?
ಕೊಟ್ರೆ ಇಳ್ದಲೆ
ಬೇರೆ ಹೋಗಿ ಕೇಯಿಸ್ಕೊಂಡಿರೋದು ಅವ್ರ ಅಮ್ಮನ.
ಅಲ್ಲ, ಮೂರು ಜನನು ನೀನು, ಅವ್ರ ಅಪ್ಪ ಮತ್ತೆ ಇನ್ನೊಬ್ಬ ನಿನ್ ಫ್ರೆಂಡು ಕಿರಣ್, ಎಲ್ಲಾರು ತೊಟ್ಟಿಕ್ಕಿದ್ದೀರ ಅನ್ಸುತ್ತೆ.
ಹರ್ಷಿತ್ ಕಿರಣ್. ಅದೇ ಹರ್ಷಿತ್ ಕಿರಣ್ ತುಣ್ಣೆ ನೆಕ್ತಿದ್ದಲ್ಲ ಹೋಗ್ಬಿಟ್ಟು, ಅವ್ನ್ ನಿಮ್ಮ ಅಮ್ಮನ್ ಕೊಟ್ಬಿಡು, ನಿನ್ ಹೆಂಡತಿಗ್ ಕೊಟ್ಬಿಡು, ಅಮ್ಮನ್ ಕೇಯ್ತಿರ್ತೀನಿ ಲಾಸ್ಟ್ಗೆ ನಾಲ್ಕನೇ ಡ್ಯಾಡಿ ಆಗ್ಬಿಟ್ಟು ಅನ್ಬಿಟ್ಟು.
ನಿನ್ ಮಗನ ಯಾವತ್ತು ಬಿಡ್ಕೊಡ್ತಾ ಇಲ್ಲ, ನಮ್ಗೆ ಬೈತು ನೋಡಪ್ಪ. ನೋಡಪ್ಪ, ಮಗನ್ ಬಿಡ್ಕೊಡ್ತಾನೆ ಇಲ್ಲ ಕೊನೆಗೂ ಸೂಳೆ ಮಗ ತಾಯಿನಾಕೆ.
ಹರ್ಷಿತ್ ಡ್ಯಾಡಿ ಡೌರಾಜ್.
ಯಾಕ್ ಬ್ರೋ ಬೇಕಿತ್ತು ಹರ್ಷಿತ್ ಕಿರಣ್ ಬ್ರೋ?
ಎಲ್ಲಪ್ಪ ಗಾಡಿ?
ತಿಗಾಮ್ಸ್ಕೊಂಡ್ ಬಂದ್ರ ನೋಡಿದ್ರ ಹೋದ್ರ ಅನ್ನಂಗಿರ್ಬೇಕು. ಎಕ್ಸ್ಟ್ರಾ ಡೈಲಾಗ್ಗಳು ಹೊಡೆದ್ಬಿಟ್ರೆ ಏನು ಅಕ್ಕಪಕ್ಕ ನಿಮ್
ಇವನು ಮಗನ್
ಇದು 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 ಹೆಂಗೈತ್ ಗೊತ್ತಾ?
ಫ್ರೆಂಡ್ಸ್ ಯಾರು ಇದ್ರ ಅವ್ರ ಮುಂದೆ ಬಿಲ್ಡಪ್ ತಗೊಳಕ್ ಏನಾರ ಡೈಲಾಗ್ ಹೇಳಿದ್ರ?
SMR ಬೈದ್ಬಿಟ್ಟು ನಮ್ಮನ್ನ ಅವನ್ನ ಚಟ್ನಿ ಮಾಡ್ಬಿಟ್ಟು ನಮ್ಮ ಮಧ್ಯೆ ಹಾಕ್ತಾವನೆ, ನಾವಿಬ್ರು ಕೇಳ್ತೀವಿ. ಇವ್ರಿಬ್ರು ಬೈಯೋದಲ್ದೆ
ಯಾಕ್ ಬ್ರೋ ಬೇಕು ಹರ್ಷಿತ್? ಯಾಕ್ ಬ್ರೋ ಬೇಕು ಹರ್ಷಿತ್ ರಾಣ ಬ್ರೋ ನಿಮ್ಗೆ? ನಿಮ್ ಪಾಡಿಗೆ ನೀವಿರಿ, ನಮ್ ಪಾಡಿಗೆ ನಾವಿರ್ತೀವಿ.
ನಿಮ್ಮ ಅಮ್ಮಂಗೆ ಇಷ್ಟೊಂದೆಲ್ಲ ಬೈದ್ರು. ಅಯ್ಯೋ, ಸಮಾಜದಲ್ಲಿ ನಿಮ್ಮ ಅಮ್ಮನಿಗೆ ಒಂದು ಗೌರವ ಇದೆ.
ಅದಕ್ಕೆ ಬ್ರೋ ಹೇಳೋದು, ಬೇರೆ ತಾಯಿ ಬಗ್ಗೆ ಬೈಬಾರ್ದು. ನೀ ಬೇರೆ ತಾಯಿರ್ನ ಬೈದಾಗ ಅವರು ನಿಮ್ ತಾಯಿರ್ನ ಬಿಡದೇ ಇಲ್ಲ.
ಇಷ್ಟೊತ್ತು ಗಂಟ ಕಿತ್ತಾಡಿದ್ ನಮ್ ತಾಯಿ ಬಗ್ಗೆ ನಾ ಅಂತ ಅವನೇ ಯೋಚನೆ ಮಾಡ್ತಾನೆ.
ಹ್ಞೂ ಬ್ರೋ, ನಿಮ್ ತಾಯಿ ಬಗ್ಗೆ ಬ್ರೋ ಅದಕ್ಕೆ ಹೇಳೋದು, ಬೇರೆ ತಾಯಿಗೆ ರೆಸ್ಪೆಕ್ಟ್ ಕೊಡಿ. ನಾವು ಅವಾಗ ನಿಮ್ ತಾಯಿಗೆ ರೆಸ್ಪೆಕ್ಟ್ ಕೊಡ್ತೀವಿ. ಬಂದ್ಬಿಟ್ಟು ನಿಮ್ಮಮ್ಮ ಹಂಗೆ ಹಿಂಗೆ ಅಂತ ಅಂದ್ರೆ ನಿಮ್ಮಮ್ಮನ ಹಾಕಿ ನಿಮ್ಮಮ್ಮ ಸೂಳೆ ಅಂತ ಬೈದ್ಬಿಡ್ತೀವಿ ನಾವು.
ಗಿವ್
ಅದಕ್ಕೆ ಬೇಡ ಬ್ರೋ, ಯಾಕೆ ಸುಮ್ನೆ?
ಒಂದ್ ಎಕ್ಸ್ಟೆಂಡೆಡ್ ಮ್ಯಾಗ್ ಕೊಡಿ.
ಬೈಬೇಡವಲೆ.
ಅಲ್ಲ ಅಲ್ಲ, ಬೈತೀವಿ ಅಂತ ಹೇಳುದು, ಬೈಲಿಲ್ಲ.
ಏನು ಇಲ್ಲ.
ಎಕ್ಸ್ಟೆಂಡೆಡ್ ಮ್ಯಾಗ್ ಇಲ್ಲ 5 M ಇದ್ರೆ ಕೊಡಿ.
ಸ್ಕೋಪ್ ಸ್ಕೋಪ್ ಕೊಡು.
ಅಲ್ಲ, ನಮ್ಮ ಹತ್ರನೇ ಕೇಳ್ಬೋದಿತ್ತಲ್ಲ ಕೋವೈ, ನೀನ್ ಯಾಕೆ ಹುಡುಗಿರ ಹತ್ರನೇ ಹೋಗಿ ಕೇಳೋದು?
ಇಲ್ಲಿ ಬಂದ್ ನಿಂತಿದ್ರು, ಅದಕ್ಕೆ ಕೇಳಿದ್ದು.
ಹಂಗೆ
ಏ ಬಾಟು
ಅವ್ನ್ ತೋರ್ಸ್ಬೇಕಲ್ಲ ಜೊಲ್ಲು.
ಕರೀಶ್
ಇಲ್ಲಾಂದ್ರೆ ಆರೋದ್ ಏನಾದ್ರು ಇದ್ರೆ ಕೊಡ್ರಪ್ಪ, ಓಡಾಡಕ್ ಆಗ್ತಿಲ್ಲ.
ಜೊಲ್ಲಾಗಿದೆಯೋ ಜೊಲ್ಲಾಗಿದೆಯೋ.
ನಾನಾದ್ರೂ ಇವ್ರು ಸೋರ್ಸ್ತಾ ಇದೀನಿ, ನೀನ್ ಅವ್ರ ಹರ್ಷಿತ್ ಕಿರಣ್ ಅವ್ರ ಅಮ್ಮನ್ ಸೋರ್ಸ್ತಿದ್ದಲ್ಲ ಹೋಗ್ಬಿಟ್ಟು ಅವ್ರ ಮುಂದೆ ಜೊಲ್ನ.
ಇಂಥ ಮಗನ್ ಉಡ್ಸ್ಬಿಟ್ಟು ನಮ್ಮನ್ ಕೊನೆ ಗಂಟನೂ ಬಿಡಲ್ಲ ನೀನು. ಅಯ್ಯೋ ಅಯ್ಯೋ, ಎತ್ತಿರ ಉಡ್ಸಿರೋ ತಪ್ಪಿಗೆ ಏನೋ ಕಾಪಾಡ್ಕೊಂತ ಇದೀಯ, ಕಾಪಾಡ್ಕೋ ಕಾಪಾಡ್ಕೋ.
ಎಲ್ಲ ಅವ್ರ ಅಮ್ಮಂದ್ ಹೋಗ್ಬಿಟ್ಟು ಅವ್ರ ಅಮ್ಮನ ಹತ್ರ ನೆಕ್ತಿದ್ದಲ್ಲ ಅವ್ರ ಅಮ್ಮಂದು ಹೋಗ್ಬಿಟ್ಟು ಅಂತ ಬೋಳಿ ಮಗನ್ಗೆ.
ನಮ್ಮ ಅದೇನ್ ಗೊತ್ತಾ, ಹರ್ಷಿತ್ ಕಿರಣ್ ನೀವ್ ಮೂರ್ ಜನನು ತೊಟ್ಟಿಕ್ಕಿದ್ದೀರಾ ಅನ್ಸುತ್ತೆ ಒಂದೇ ಸಲ ಮೇಲ್ಗಡೆ ನಿಂತ್ಕೊಂಡು ಮುಟ್ಟಬೇಕು ಅಂತ.
ಅವ್ರ ಅಪ್ಪ ಎಲ್ಲ ಬಿಟ್ಟು ಆದ್ಮೇಲೆ ಹೋಗ್ಬಿಟ್ಟು ಕೇಯ್ದಿದ್ಯಲ್ಲ ನೀನ್ ಎಂತ ಗಾಂಡು ನನ್ ಮಗ ಇರ್ಬೇಕು. ಹರ್ಷಿತ್ ಕಿರಣ್ ಅವ್ರ ಅಪ್ಪ ಅಲ್ಲ, ಅವರೆಲ್ಲ ಬಿಟ್ಟು ಆದ್ಮೇಲೆ ಹೋಗಿ ಕೇಯ್ದಿದ್ಯಲ್ಲ ನೀನ್ ಎಂತ ಗಾಂಡು ನನ್ ಮಗ ಇರ್ಬೇಕು.
ನಾನು ನಮ್ಮನ್ಲೇ ನೀನು ಮುಟ್ಟಿದ್ಯಾ ಅಂದ್ರೆ ಮೂಸು ಕೂಡ ನೋಡಲ್ಲ.
ಅಷ್ಟೊಂದ್ ಅಗಳಾಗಿದ್ರು ಬಿಡ್ದಿರೋನ್ ಕೇಯ್ದಿದ್ಯಲ್ಲ ನೀನು. ಅಷ್ಟೊಂದು ಅಷ್ಟೊಂದು ಚೀಪ್ ಆಗ್ಬಿಟ್ಟ ನೀನು. ಹರ್ಷಿತ್ ಕಿರಣ್ ಅವ್ರ ಅಮ್ಮನ್ ಕೇಯಕ್ಕೆ
ಒಂದ್ 2 ನಿಮಿಷ ಮ್ಯೂಟ್ ಮಾಡ್ತೀನಿ.
ಗುರು ನೀನ್ ಕೈ ಮುಗಿತೀನಿ ಗುರು, ದಯವಿಟ್ಟು ಸುಮ್ನೆ ಇರ್ರಿ ಗುರು ಸ್ವಲ್ಪ ಹೊತ್ತು. ಅವನ ಅಮ್ಮನ್ ಬೈಯದ್ ಕೇಳ್ಸಂಗ್ ಕೇಳಿಸ್ಕೊಂಡ್ ಬೇಜಾರಾಗ್ಬಿಡ್ತು ಗುರು ನಂಗೆ.
ಹರ್ಷಿತ್ ಕಿರಣ್
ಯಾಕ್ರೋ ಲೇ,
ನಮ್ಮನ್ ಒಳ್ಳೆ
ಹರ್ಷಿತ್ ಕಿರಣ್
ಯಾಕ್ರೋ?
ಬೋಳಿ ಮಗ ನಮ್ಮನ್.
ನೋಡು, ಅವ್ನ್ ನೋಡು, ಅವ್ನ್ ಲೌಡಕ್ಕೆ ಬಾಲು. ಅವ್ರ ಹರ್ಷಿತ್ ಕಿರಣ್ ಅವ್ರು
ಇದಂತ ಬೋಳಿ ಮಗನ್
ಏ ಹರ್ಷಿತ್ ಕಿರಣ್,
4 ಮೂರನೇ ಅಡಿ ಅಂತ, ಇವನ್ ಲೌಡ
ಬರ್ಬೇಕು.
ಹೇ ಬ್ರೋ, ಇವ್ರಿಬ್ರಿಗೂ ಬೈಯೋದೆಲ್ಲ.
ಮೂರನೇ 4ನೇ ಅಡಿ. ಕೇಯ್ದು ಕೇಯ್ದು ಕೇಯ್ದು
ಹರ್ಷಿತ್ ಕಿರಣ್ ನಿಂಗ್ ಬೈಬೇಕು. ಗಾಡು ನನ್ ಮಗನೇ ತುಣೆ ಉಣಕ್ ಬಂದ್ ಬೈತೆ ಕಾಮೆಂಟ್ ಅಲ್ಲಿ. ಗಾಡು ತುಳೆ ಮಗನ್ ತಗೊಂಡ್ಬಿಟ್ಟು ಅವ್ರ ಅಮ್ಮನ್ ಬಂದ್ಬಿಟ್ಟು ಏನೋ ಅಂದ್ಬಿಟ್ಟ ಎಲ್ಲ ಕೇತವ್ರೆ ಇವಾಗ ಹಿಡ್ಕೊಂಡು.
ಇವ್ರ ಹೆಂಡತಿಗೆ ಬೈತಾ ಇರೋದು, ಕೌಬೆ ಹೆಂಡತಿಗೆ.
ನೀ ಅದೇ ನಿನ್ ಡಗರ್ ಕೀಪ್ಗೆ ಬೈತಾ ಇರೋದು. ಎನಿಮೀಸ್ ಇರ್ಬೇಕು.
ಕೌಬೆ ಹೆಂಡತಿಗೆ ಬೈತಾ ಇದೀಯ ಪಾಪ.
ಯಾಕ್ ಬ್ರೋ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ರಿ ಅಂತ ಹೇಳೋದ್ ಅರ್ಥ ಆಗಲ್ವಾ?
ಅವ್ರ
ಬಾಯಿಗೆ ಬಂದಂಗ್ ಬೈತೀರಾ, ಅವ್ರ ನಮ್ಮನ್ನ ಎಲ್ಲ ಬೈತಾರೆ ಬೇಕಾ? ಏನಕ್ಕೆ ನೀವ್ ಬೇರೆ ತಂದೆ ತಾಯಿ ಬೈದ್ಬಿಟ್ಟು ನಿಮ್ ತಂದೆ ತಾಯಿ ಬೈಸೋದು ಬಂದ್ಬಿಟ್ಟು?
ತಂದೆ ಇಲ್ಲೇ ಇದ್ದಾನೆ, ತಂದೆಗೆ ಯಾಕೆ ಬೈತಾರೆ? ಮಮ್ಮಿಗೆ ಬೈದು.
ಹಾ ಕೇಯ್ತಿದ್ದಾನೆ ತಂದೆ ಇವನ್ನ.
ಹಾ,
ಎಂತ ಲೋಫರ್ ನನ್ ಮಗಲ್ಲ ಇವನ್ಲಿ. ನಮ್ಮ ಅವ್ನ ಹರ್ಷಿತ್ ಸೋಳೆ ಮಗ, ಅವನಿಂದ ಇಲ್ಲೆಲ್ಲ ಹಾಳಾಗ್ ಹೋಗಿರೋದು ಕಾಂಟ್ರವರ್ಸಿ ಕಾನ್ವರ್ಸೇಷನ್.
ಯಾಕೋ ನೀನ್ ಸುಳ್ಳೆ ಅನ್ಕೊಂಡ್ ನೀನು?
ನೀ ಅವ್ನ್ ನೋಡು, ಇಷ್ಟೊತ್ತು ರಾಮಾಯಣ ಮಹಾಭಾರತದಲ್ಲಿ ಒಂದ್ ದೊಡ್ಡ ದೊಡ್ಡ ಲಿಖನ ಬರೀತಿದ್ದ ಲಾಸ್ಟ್ ಅಲ್ಲಿ, ಇವಾಗ ಹೇಳ್ತಾವ್ ನೀವು ಇದಂತಲ್ಲ.
ನಾನ್ ಅವಾಗ್ಲಿಂದ ಹೇಳ್ಬೇಕಿತ್ತು ಅಂತ ನಾನು ನಿನಗೆ ಬೇಜಾರು
ನೀನ್ ಸುಮ್ನೆ ಇರಪ್ಪ, ಇಷ್ಟೊತ್ತು ನಿಲ್ಸ್ರು ಅನ್ಬಿಟ್ಟು ಇವಾಗ ಇವನೇ ಅದಕ್ಕೆ ಪುಡ್ಡಿ ಹಚ್ತಾ ಇರೋದು.
ಇಲ್ಲ. ಆಯ್ತು, ಸುಮ್ನೆ ನಿಲ್ಸರಪ್ಪ, ಕೋಬ ಹೇಳ್ತಾನೆ ನಿಲ್ಸರು.
ನಾವ್ ಮಗ ಎಲ್ಲ ಹೇಳ್ತಾನೆ ಬೈಬೇಡ್ದು ಅನ್ಬಿಟ್ಟು.
ಗುರು ಇದ್ರಲ್ಲಿ ಹೋಗ್ತಾ ಇದೀನಿ ಇವಾಗ. ಎಷ್ಟು ಮೇಲೆ ಹೋಗುತ್ತೆ ಗುರು ಇದು?
ಹೋಗುತ್ತೆ ಇಲ್ಲಿಂದ ಇದಕ್ ಹೋಗ್ತೇವೆ ಸಾನಕಕ್ಕೆ.
ಹೆಲಿಕಾಪ್ಟರ್ ಮೇಲೆ ಹೋಗಲ್ವಾ?
ಹ್ಮ್.
ಹ್ಮ್.
ಇದ್ ತಿರ್ಕೊಂಡು ಓಡಾಡೋದ್ನೆಲ್ಲ ಯಾಕೆ ತೋರಿಸುತ್ತೆ? ಇಷ್ಟ್ ನಿಧಾನಕ್ಕೆ ಹೋದ್ರೆ ಎನಿಮಿ ಎಷ್ಟ್ ಚೆನ್ನಾಗ್ ಹೊಡಿತಾನೆ ಅಂತ ಯೋಚನೆ ಮಾಡ್ತಾ ಇದ್ದೇನೆ. ಜುಗ್ ಅಂತ ಏನು ಹೋಗಲ್ವಾ?
ಜುಗ್ಗಂತ ಕೌಬಾಯ್ನೇ ಕರ್ಕೊಂಡ್ ಹೋಗ್ಬೇಕು ನೀನ್ ಬಾತ್ರೂಮ್ಗೆ, ಚಿಕ್ಕ ಹೊಡೆದು ಕಳ್ಸ್ಬೇಕು. ಇನ್ನೊಂದು ಆಪ್ಷನ್ ಇಲ್ಲ ಜುಗ್ಗಂತ.
ಇದೇನಿದು ಸ್ಫಾಗು?
ಯಾಕೋ ಮಾತಾಡೋದು ನಿಲ್ಸ್ಬಿಟ್ರಪ್ಪ.
ನಿನ್ಗಾದ್ರೆ ಏನು ಏನು ಅಂತ
ಏನಾಯ್ತು?
ಮೈಕ್ ಮ್ಯೂಟ್ ಮಾಡ್ತಾ ಇದಾರೆ.
ಕೇಳ್ತಿದ್ಯಾ, ಇವನ್ ಏನು ಕೇಳಲ್ಲ, ಅವ್ನ್ ಏನು ಗೊತ್ತಿರೋದಿಲ್ಲ.
ಹಾ,
ನನಗೆಲ್ಲ ಗೊತ್ತು ಅನ್ನೋ ತರ ಇವನು ದೆಂಗ್ತಾ ಇರ್ತಾನೆ ಇಲ್ಲೊಬ್ಬ.
ಯಾರು ಬ್ರೋ ಅದು? ಗರ್ಲ್ ವಾಯ್ಸ್ ಅದು, ನಿಶ್ ಅಂತ ನನ್ ಫ್ರೆಂಡ್. ಬರಪ್ಪ ನಿಶ್ ಫ್ರೆಂಡ್ ಹುಷು ಕೌಬಾಯ್ ಬಾ.
ತಗೊಳ್ಳೋ ಕಾಯಿನ್ಸ್ ಬೇಕು,
ನಿಶಲ್
ಆಮೇಲೆ
ಇದ್ರೆ ಕೊಡು, 4 ಕಾಯಿನ್ಸ್ ಇದ್ರೆ ಕೊಡು.
ಈಶ್ವರ್ ಅಣ್ಣ ಕಣೋ,
ಹಾ, ವಾಯ್ಸ್ ಇಲ್ಲ
ಈಶ್ವರ್ ಅಣ್ಣ ಅವನು ಕೌಬಾಯ್.
26 ಕಾಯಿನ್ ಐತಿ, ನಾನು 4 ಕೊಟ್ಟಿದ್ರೆ ದೊಡ್ಡ ಉಲ್ಫ್
ಅಣ್ಣ.
ಅವರು ಬೆಳ್ಳಗೆ, ಇವನು ಕರ್ಗೆ.
ಆಗ್ತಿದ್ದೆ.
ಹಾಯ್ ಗಿರೀಶ್, ಹಾಯ್ ಕಿರಣ್.
ಆಮೇಲೆ ಅಣ್ಣ ಅಂದಿದ್ಕೆ ನಾನು ಅವ್ರ ಅಪ್ಪನ ಮನೆಗೆ, ಅವರಪ್ಪ ನಮ್ಮ ಮನೆಗ್ ಬಂದ್ರೆ ಈ ತರ ಎಲ್ಲ ಕೇಳ್ಬೇಡಲ್ಲ. ಆಮೇಲೆ ನೀವು ಹೋಗಿ ಬಂದು ಎಲ್ಲಾರ್ನು ಅಣ್ಣ ಅಂತಾರೆ ಅಂತೀಯ ನೀನು.
ಆಮೇಲೆ ಆಡ್ ಗುರು ನೀನು ತಿಗ ಮುಚ್ಕೊಂಡ್ ಸಾಕಾಯ್ತು ಸಾಕಾಯ್ತು ಆಡು.
ಆಮೇಲೆ ಅವರೆಲ್ಲ ಮನೆಗ್ ಬಂದಿದ್ರ
ಏ ಬಿಟ್ರು ಆಯ್ತು.
ಮಾತಾಡ್ದವನ ಇಡ್ತಾನೆ. ಇನ್ನೊಂದ್ 10 ಝೋನ್ ಆದ್ರು ಅದ್ ಎಲ್ಲಿಂದ ನಡ್ಕೊಂಡ್ ಬಂದ್ವು ಅಂತಾನೆ ಗೊತ್ತಿಲ್ಲ. ಇಲ್ಲಿಗ್ ಬಂದ್ಬಿಟ್ಟು ವಾಪಸ್ ಹೋಗ್ತಾ ಇದೀವಿ ಇವಾಗ ಅಲ್ಲಿಗೆ, ಅದೇ ಜಾಗಕ್ಕೆ.
ಹಾ
ಇವಾಗ ಗೊತ್ತಾಗ್ತೈತ್ ನನ್ಗೆ.
ಲೇ, ನಾನು ಅದೇ ನೋಡಿದ್ನ, ಅಲ್ಲೆಲ್ಲ ಗಾಡಿ ಎತ್ಕೊಂಡು ವಾಪಸ್ ಬಂದಿರೋದು.
BJM ಆಡ್ತಾ ಇರೋದೇ ನಿಂಗೆ ಗೊತ್ತಿಲ್ಲ ಕಣಲೇ. ನೀವಿಬ್ರು ಪಾಪ
ಮಾತಾಡ್ತಾನೆ ಇರ್ತಾನೆ ಆದ್ರು ಹತ್ತು.
ಹೇಳಪ್ಪ ಪುನೀತ್, ಏನ್ ಸಮಾಚಾರ?
ಹೋಗು ಶಾಟ, ನಾನ್ ನಿನ್ ಜೊತೆ ಬರಲ್ಲ. ಏನ್ ಸಮಾಚಾರ ಅಂತ ಕೇಳ್ತಾ ಇದ್ದಾನೋ, ಬನ್ನಿ ಉಣ್ಕೊಂಡ್ ಹೋಗೋರಂತೆ.
ಪುನೀತ್.
ಅದೇ ಪುನೀತ್ಕೆನೆ.
ಹ್ಮ್.
ಹೆಸ್ರು ಹೇಳ್ಬಿಟ್ಟು ಕರ್ಸಿ ಎಳ್ಸೋ ತರ ಮಾಡ್ಬಿಟ್ಟೆ.
ಗರ್ಲ್ ನೇಮ್ ನಿಸರ್ಗ. ಗುರು ಬರ್ರಿ ಗುರು. ಎಲ್ಲ 30 ಜನ 40 ಜನ ಅಂದೆ ಲಾಸ್ಟ್ ಲಾಬಿ.
ಎಲ್ಲ 42 ಜನ ಬದುಕೋರಲ್ಲ.
ಇನ್ನ ಲಾಸ್ಟ್ ಝೋನ್ ಆಗಿಲ್ವಲ್ಲ.
ಕೌಬೈ
ಥು, ಇರೋ ಇರೋ.
ಯಾಕೆ ದಿನ ಗೇಮ್ ಆಡ್ತೀಯ? ಕಾರ ತಗ್ ಬರಲ್ಲ ನನಗೆ.
ಏನ್ ಮಾಡ್ತಾ ಇದೀರೋ ನೀವಿಬ್ರು? ಇರೋ ಇರೋ,
ಯಾರ
ಅದೇ.
ಏನ್ ಮಾಡ್ತಾ ಇದೀರಾ? ಕಿತ್ತಾಡ್ತಾ ಇದ್ದೀರಾ ಹಂಗೆ
ಯಾರು ಇವ್ರಿಬ್ರ? ನಾನು ವಾಯ್ಸ್ ನೀಟಾಗಿ ಬರ್ತಲ್ವಾ?
ನೀವಿಬ್ರು? ಇರೋ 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 ಅಂತ ಕಿತ್ತಾಡ್ತಾ ಇದ್ದೀರಲ್ಲ. ಅದಕ್ಕೆ ಕೇಳ್ತಾ ಇದೀನಿ, ಏನ್ ಮಾಡ್ತಾ ಇದೀರಪ್ಪ?
ಅವಳು ಕಾರ್ ಹತ್ತಕ್ ಬರ್ತಿರ್ಲಿಲ್ಲ, ಇರೋ ಇರೋ ಅಂತಿದ್ಲು, ಅದಕ್ಕೆ ಹೂ ಅಂತ ತಿರುಗಿಸ್ತಾ ಇದ್ದೆ ಗಾಡಿನ.
ಕಾರ್ ನಿಲ್ಸು, ಹತ್ತುತ್ತೀನಿ ಹೇಳಮ್ಮ ಪೂರ್ತಿ.
ಎನಿಮಿದಾರ ಕಡೆ, ಎನಿಮಿದಾರೆ ಇವಳೆ.
ಎತ್ಕೋ ಮಧ್ಯದಲ್ಲಿ ನಿಲ್ಸ್. ಏ ಥು.
ಅಲ್ಲಿ ಮುಂದೆ ಎನಿಮಿದಾರೆ ಕಡೆ.
ಎಲ್ಲಿ?
ಬೂಸ್ಟ್ ಆಗ್ತೀನಿ ಇರು.
ಎಲ್ಲಿದಾರ
ಮಾಮ್, ಇಲ್ಲಿ ಗಾಡಿಗಳು ಎಡದಿಡ್ಡಿ ಬಿಟ್ಬಿಟ್ಟವ್ರೆ.
ಅಲ್ಲ, ಯಾಕ್ ಖುಷಿಗೆ ಹಿಂಗ್ ನಿಲ್ಸಿದ್ಯಾ?
ಬಾ ಗಾಡಿ ಹತ್ತಾಯ್ತು, ಹೋಗೋಣ ಬೈಲಿ.
ಗಾಡಿಗಳು ನೋಡ್ಬಿಟ್ಟೆ ನೀನು.
ಇಲ್ಲ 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 ಇಲ್ಲ.
ಎಲ್ಲಿದ್ದಾರೆ?
ಝೋನ್ಗೆ ಹೋಗ್, ಝೋನ್ಗೆ ಹೋಗ್, ಇಲ್ಲ ಇಲ್ಲ. ಲೋ, ಯಾಕೋ ಅದ್ ಯಾವ್ದೋ ತಗೊಂಡ್ ಓಡಿಸ್ತಿದ್ಯಾ?
ಹ್ಮ್.
ಅದಾದ್ರೂ ಅಷ್ಟೇ.
ಅಲ್ಲೇ ನನ್ನ ಹತ್ರ ಏನ್ ಸೂಪರ್ ಕಾರ್ ಏನ್ ಸೊಂಟ ಕಟ್ಕೊಂಡು ಓಡಾಡ್ತೀನಿ ನಾನು? ಸಿಕ್ದಾಗೆಲ್ಲ ಸಿಗ್ಬೇಕು ಅಂದ್ರೆ ಅದೇನ್ ಸಿಕ್ತು ರೋಡಲ್ಲಿ ಅದನ್ನ ಹಾಕೊಂಡು ಓಡಾಡಿಸ್ತಾ ಇದೀನಿ. ಹ್ಮ್ ಹ್ಮ್.
ಹೋಗು, ಹಂಗ್ ಮೈಕ್ ಆನ್ ಮಾಡಕ್ ಯಾಕೆ ಫಿಶ್ ಸೈಲೆಂಟು?
ಕೋಬ ಯಾಕೋ ನೋಡು.
ಅವ್ರಿಗೆ ಪರ್ಫಾರ್ಮೆನ್ಸ್ ಕೊಡಕ್ ಯಾರನ್ನ ಇದ್ರೆ
ಹರ್ಟ್ ಆಗಿ ಹರ್ಟ್.
ಹಾ, ಹರ್ಟ್ ಆಗಿದ್ದಾನೆ.
ಸೈಲೆಂಟ್ ಆಗಿ ಇರ್ತಾರೆ.
ಅವನ್ ಯಾರನ್ನಾರು ಚಚ್ಬೇಕಾರ ಅವನಿಗೆ ಖುಷಿ, ಅವನ್ ಯಾರು ಚಚ್ಬೇಕಾರ ಅವನಿಗೆ ಬೇಜಾರು.
ಹ್ಮ್.
ಏನಕ್ಕೋ ಬೈ ನಾಯಿ ಆಗ್ಬಿಟ್ಟೆ ಹ್ಞೂ ಅಂತ ಇದೆಯಾ?
ಹಲೋ ಹಲೋ, ಹಾ, ನನ್ನ ಯಾರು ಚಚ್ತಾ ಇರೋದು?
ಬರೀ ಎತ್ತು.
ಏನ್ ಹೇಳು, ಏನ್ ಹೇಳು?
ಪ್ರೀತಿ ಅಷ್ಟೇ, ಯಾರಾದ್ರೂ ಚಚ್ಚೋದಿಲ್ಲ ಮಗ.
ಅಲೋ ಅಲೋ ಅಂದಲ್ಲ, ಹೇಳು ಬೇಗ.
ಏನೋ ಮಾಡ್ತಿದ್ದೆ ಅಲ್ಲಿ.
ಏನ್ ಮಾಡ್ತಿದ್ದಪ್ಪ?
ನೀನ್ ಯಾರು ಕೇಳಿದ್ರು ಏನ್ ಮಾಡ್ತಿದ್ದ?
ಕೆಲಸ ಐತ್ ಗುರು, ಆಫೀಸ್ ಕೆಲಸ ಮಾಡ್ಕೊಂಡು ಇರ್ತೀರ, ಅದಕ್ಕೆ ಟಿವಿ ಮಾಡ್ತಿರೋದು.
ಅವ್ನ್ ಪ್ಯಾಡ್ ಚೇಂಜ್ ಮಾಡ್ಕೊಂತ ಇದ್ದ. ಒಂದಕ್ ಹೋಗಿದ್ದ
<laughs>
ಹೋಗಿದ್ದ ಅನ್ಸುತ್ತೆ
ನನಗೆ ಇನ್ನೂ ಒಂದ್ ಬಂತು ಬಾಯಿಗೆ.
ನೋಡಿದ್ರೆ.
ಮುಂಚೆ ಆದ್ರೆ ಕೇಳ್ತಾ ಇದ್ದೆ, ಇವಾಗ ಕೇಳಕ್ಕಾಗಲ್ಲ, ಲ್ಯಾಗ್ ಆಗ್ತೈತೆ.
ಈ ರೆಂಡರ್ ರೆಂಡರ್.
ಅಲ್ಲೇ ಇದ್ವಲ್ಲ ಎಷ್ಟೋ ತನಕ, ಇವ್ರೇನ ಇವಾಗ ಬಂದವ್ರ ಅಲ್ಲಿಗೆ.
ಹೇಳಿ ಹೇಳಿ. ಬನ್ನಿ ಹೋಗೋಣ.
ಅಯ್ಯೋ, ಅಟ್ಟಾಡ್ಸ್ಕೊಂಡು ಹೊಡೆದಾಕ್ಬಿಟ್ಟವ್ರೆ.
ಇಲ್ಲಿ ಬರೋ, ಇಲ್ಲಿ ಬರೋ. ಏ ಏನ್ ಮಾಡ್ತಾ ಇದೀಯೋ ಕೋಬಾಯ್?
Awesome.
ಯಾರದ ಮೇಲೆ ಇರೋದು?
ನಾವ
ಸಿಂಹ
ನಾನೊಬ್ನೇ ಬಂದಿರೋದು, ಇಲ್ಲ ಯಾರು ಇಲ್ಲ.
ಇಲ್ಲಿ ಇದಾಕೊಂಡ್ ಬರ್ತಾರೆ. ನಮ್ಮ ಹತ್ರ ಉಲ್ಫ್ ಖಾಲಿ ಆಗಿದೆ.
ಏನ್ ಮಾಡ್ತಾ ಇದ್ದೆ ನೀನು? ಹೊಡೆದಿದ್ದೆ ಬಿಡು.
ಅರೇ ಮಾದರ್ ಚೋದ್,
ಆಯ್ತು, ಚಿಕನ್ ಡಿನ್ನರ್ಗಾಗಿ.
ಎಲ್ಲಿದ್ದಾನು?
ಮುಂದೆ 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 ಹುಷಾರು, ಹೋಗ್ಬಿಡಕ್ಕವು.
ಇಲ್ಲಾಗೋ ಇಲ್ಲಾಗೋ.
ತಿಗ ಕೀತಾರೆ ಹೋದ್ರೆ ಹೇಳಿದ್ದೀನಿ
ಆ ಮರ ಹತ್ರ ಇದೆ ನೋಡು, ಟ್ಯಾಪ್ ಟ್ಯಾಪ್ ಅಲ್ಲೇ ಹೊಡಿಬೋದು ಅವನ್ನ.
ಮಚ್ಚ. ಅವ್ನ್ ನೋಡ್ದೆ ಇನ್ನೊಬ್ಬ ಇದ್ದಾನೆ ಬೇರೆ ಆಂಗಲ್ ಅಲ್ಲಿ.
ಸ್ಕೋಪ್ ಹಾಕು. ಅವ್ನು ಹೋದ ರೈಟ್ಗೆ ಹೋದ ಅವನು, ನಾನು ನೋಡ್ದೆ.
ಹಿಂದೆ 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 ಹೊಡಿತಾರೆ.
ಇರು ಇರ್ತೀನಿ ಬರ.
ಹೋಗ್ ಹೋಗ್, ನನ್ನ ಹತ್ರ M4 ಐತೆ ಎತ್ಕೋ. ಗನ್ಗಳು ಚೆನ್ನಾಗಿದೆ ನನ್ನ ಹತ್ರ, ಎತ್ಕೋ.
ನಿಶಾ, ಏ ಈ ಕಡೆಯಿಂದ ಹೊಡಿತಾರ ಕಡೆ. ಅವ್ನ್ ತಿಗ ಕೇಸ್ಕೊಂಡ ಬಿಡು.
ಆ ಕಡೆ ನೋಡಿತವ್ರು, ಈ ಕಡೆ ನೋಡಿತವ್ರು,
ಬರ್ತೀಯ? ಆಗುತ್ತಾ? ಆಗಲ್ಲ.
ಎರಡು ಕಡೆ ಹೊಡಿತಾರೆ.
ಕೋಬ ಇವನು
ಆಗಲ್ಲ ಆಗಲ್ಲ ಆಗಲ್ಲ, ಆ ಕಡೆ
ಹುಷಾರು.
ನನ್ನ ಹತ್ರ ಹೋಗಿ ಗನ್ ಎತ್ಕೊಳ್ಳು.
ಹೋಗ್ಬೇಡ, ಆ ಕಡೆ ಹೊಡಿತಾರೆ ಹಿಂದೆ.
ನನ್ನ ಹತ್ರ ಚೆನ್ನಾಗಿರೋದು ಅಲ್ಲಿ ಕೆಳಗಡೆ ಐತೆ ಆ ಕಡೆ.
ಇನ್ನ ಕೆಳಗಡೆ ಇದ್ದೇನಾ ನೀನು?
ಹ್ಮ್, ಅಲ್ಲಿ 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 ಇದೆ.
ನಿನ್ಗೆ ಆ ಕಡೆಯಿಂದ ಹೊಡೆದ್ರೇನೆ? ಕೌಶಾರ ಕೌ ಝೋನ್ಗೆ ಹೋಗ್ಬೇಕು, ಬರ್ಬೇಕು.
ನಡಿ, ಉಲ್ಫ್ ಹಾಕೊಂಡ್ ಬರ್ತಾ ಇದ್ದೀನಿ ನಾನು.
ತಿಗ ಕೇಸ್ಕೊಳ್ಳಿ ಬಾ ಅವರು.
UMPನ ಎತ್ಕೋ.
ಓಡಿ ಮಗ, ಓಡಿ ಮಗ, ಓಡಿ ಮಗ, ಓಡಿ ಮಗ,
ಬೇಡ ಬಿಡಮ್ಮ.
ಅಣ್ಣ ನಿಮ್ಗೆ ಹೊಡಿತಾರ ಅದು, ನಾವ್ ಹೆಂಗೋ ಝೋನ್ಗೆ ಹೋಗ್ಬಿಡ್ತೀವಿ.
ಲೇ ಏನ್ ಮಾಡ್ತಾ ಇದೀವಿ ಇಲ್ಲಿ? ರೋಡ್ ಬಂದ್ ಯಾಕೆ ಹಾಕೊಂತೀಯ?
ಕವರ್ ಬೇಕಾ ಎಸ್ ಎಮ್ಮ?
ಇಲ್ಲ ಇಲ್ಲ ಬರ್ತೀನಿ ಆರಾಮ್.
ಅವ್ನ್ ಬಂದ್ ದೇವ್ರ ಇಂಥವ್ರನ್ನೆಲ್ಲ ಹೊಡೆಯೋದ್ ಬಿಟ್ಟು ನಮ್ನ ಯಾಕೆ ಹೊಡಿತಾರೆ?
Awesome.
ನಿನಗೆ ಅವನಮ್ಮನ್ ನಾನು ನೋಡ್ದಿಲ್ಲ ಅವರು ಅಂತ ಬೇಜಾರ ಜಾಟ.
ಹಂಗ ಹೋಗಿ ರೋಡಲ್ಲಿ ಹಾಕೊಂಡ್ರೆ ಯಾಕೆ ಹೊಡಿಲಿಲ್ಲ ಅಂತ ಬೇಜಾರಷ್ಟೇ.
ಇರ್ಲಿ ಬಿಡ, ಅಳ್ಬೇಡ.
ಒಂದ್ ನಾಲ್ಕಾದ ಬಿಡು. 0 ಕಿಲ್ಲಲ್ಲಿ ಇದೆಯೇನೋ ಅವಾಗಿಂದ ಯಾರು ನಿನ್ ತುಣೆಗೆ ಮಾಡ್ತಾ ಇದೀಯೋ?
ನೋಡಿಲ್ಲ. ಯಾಕೆ ಆಡಬೇಕು? ನಾನು ಆಡ್ತಿರೋದು SMR support player ಆಗಿ.
ಕೋಬೈಲ್ enemy ಎನಿಮಿ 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 ಬಂದೇ ಇಲ್ಲ, ಬರ್ಬೇಡ ಕಣೋ ಹೇಳ್ತಾ ಇರೋದು, ದೆಂಗಿಸ್ಕೊಂತೀಯ
ಬಂದೆ ಬಂದೆ. ನೀನ್ ಏಮಿ ಅಂದ್ರೆ ಬರೋದ್ ಬೇಡವಾ?
ಅವ್ನ್ ಬರ್ತಾ ಇದೀನಿ ಅಂದ್ರೆ ದೆಂಗಿಸ್ಕೊಂತೀನಿ ಅಂತಾನೆ ಹೇಳ್ತಾರೆ. ಬರ್ತಾ ಇದೀನಿ ಬರ್ತಾ ಇದೀನಿ ಸರ್ ಬರ್ತಾ ಇದೀನಿ. ಇದ್ರ ಮೇಲ್ಗಡೆ ಕೊಳವೆ ಅಲ್ಲಿ ಕುಂತ್ಕೊಂಡ್ಬಿಡು ಹೋಗಿ. ನಾನು ಮೇಲ್ಗಡೆ ಹಂಗೆ ಕುಂತಿದ್ದೆ. ಇನ್ನೊಂದ್ಸಲ ಹಾಕೊಂಡ್ ಮೇಲ್ಗಡೆ ಎತ್ಬಿಡು.
ಹೊಡಿತಾರು ಮತ್ತಲ್ಲಿ.
ಇದ್ರ ಮೇಲೆ ಯಾವನು ಹೊಡಿಯಕ್ಕಾಗಲ್ಲ. ಒಳ್ಳೆ ಬೆಸ್ಟ್ ಕ್ಯಾಂಪಿಂಗ್ ಪ್ಲೇಸ್. ಹೊಡಿಯೋ ಮಹೇಶಂಗ್ ಕೊಟ್ಟಿದ್ಯಾ ಅಣ್ಣ?
ಬರ್ಲಾ ನಿನ್ನ ಹತ್ರಕ್ಕೆ?
ಮಚ್ಚ. ಇವ್ರ ಕಾಂಡುಗಳು ಬಿಡಲ್ಲ, ಒಂದ್ ಆಂಗಲ್ ಬ್ಲಾಕ್ ಮಾಡ್ಬೇಕು.
ಏನ್ ಮಾಡು ಗೊತ್ತಾ, ಇಲ್ಲೊಂದು ಸ್ಮೋಕ್ ಹಾಕು, ಹತ್ಬಿಡು ಮೇಲ್ಗಡೆ.
ಬ್ಲಾಕ್ ಮಾಡ್ಕೊಂಡೆ ಬಿಡ,
ಪೈಪ್ ಮೇಲೆ ಹತ್ಬೋದು, ಪೈಪ್ ಮೇಲೆ ಹತ್ಬಾರ್ದು, ಅದ್ ಇದಾಕು
ಹತ್ತದೆ ಹತ್ತದೆ.
ನೋಡ್. ಕೌಬಾಯ್ ಹತ್ಬಿಟ್ಟಿಯ ನೀನು.
ಇದೇನಾ ಹೇಳಿದ್ದು ಜಾಗ?
ಹಾ, ಕೊಳವೆ ಒಳಗೆ ಕುಂತ್ಕೊಂಡ್ಬಿಡು ಅಂದ. ಅವ್ನ್ ರಿವೇ ಮಾಡ್ಕೊಡಕ್ ಹೋಗ್ತಾವನೆ ಇವ್ನ್ ಮಹೇಶನ್ ಹೊಡೆದ್ನಲ್ಲ.
ಹೆಂಗೆ ಇಲ್ಲಿ ಹೊಡಿಯೋದು? ಕೂತಿರ್ಬೇಕಷ್ಟೇ ಇಲ್ಲಿ ನೋಡ್ಕೊಂಡು ಶೋನ.
ಸುಮ್ನೆ ಕುಂತ್ಕೋ ಕ್ಯಾಂಪ್ ಮಾಡ್ಕೊಂಡು.
ಮತ್ತೆ ಇಲ್ಲಿ ಹೊಡಿಯಕ್ಕಾಗಲ್ಲ.
ರೈಟ್ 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 ಅಲ್ಲಿ ಇದ್ದಾನೆ, ರೈಟ್ ಅಲ್ಲಿ ಇದ್ದಾನೆ. ಸ್ಮೋಕ್ ರೈಟ್ ಹೋದವನು. ಆಗಲ್ಲ ಇರೋ ಗಂಡು.
ಮತ್ತೆ ಈ ಕೊಳವೆಗೆ ಏನ್ ಬರಕ್ ಹೋಗ್ಬಿಡು.
ಆಗಲ್ಲ ಆಗಲ್ಲ ಆಗಲ್ಲ.
ಬರ್ತಾ ಇದ್ದಾನೆ ಝೋನ್ಗೆ ಹೊಡಿ. SMR ಇಳಿದು ಆ ಕಡೆ ತಿರುಗಿ ಹೊಡಿಯೋ.
ಕಾಣಿಸ್ತಾ ಇಲ್ಲ.
ಅಲ್ಲಿ ನೀನ್ ಎಲ್ಲೂ ಫೈರ್ ಮಾಡ್ತಿದ್ದು ಅಲ್ಲೇ ಇದ್ದಾನೆ, ಅಲ್ಲೇ ಬರ್ತಾ ಇದಾರೆ ಎಲ್ಲರೂ ಝೋನ್ಗೆ.
ಹಾ ಬಂದೆ ಇರು.
ಸ್ಮೋಕ್ ಹಾಕು
ಈ ಗಾಂಡ್
ಮುಂದೆ
ಹಾಕಿದ್ದೇನೆ ಬಾರು.
ಲೇ ಹೊಡಿಯೋಕ್ ಹೋಗ್ಬ ಇಲ್ಲಿ.
ಇರಲೆ
ನನ್ ತುಣ್ಣೆ 20 ಸ್ಮೋಕ್ ಹಾಕ್ತೀಯಲ್ಲೋ.
ಹಾಕ್ತಾ ಇದ್ದೀನಿ ಸ್ಮೋಕ್.
ಅಲ್ಲೇ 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 ಅಲ್ಲೇ.
ಅಲ್ಲಿ.
ಹಾ ನಾಕಾದ ಬಿಡು ನನ್ ಗಂಡ.
ಈಗ.
ಇವನು ಹೊಡಿತಾವನಲ್ಲಿ.
Right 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 right.
Zone ಐತ ಮುಂದೆ?
ಹೊಡಿ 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 ಹೊಡಿ.
ಗುರು ಸ್ಮೋಕು ಸ್ಮೋಕ್ ಸ್ಮೋಕ್ ಸ್ಮೋಕು ಇನ್ನೊಂದು
ಸ್ಮೋಕ್ ಒಳಗಡೆ ಸ್ವಲ್ಪ ಪೀಕ್ ಮಾಡ್ಕೊಂಡು
ಹಾಕ್ತೀನಿ ಬಿಡು, ತಲೆಗೆಡ್ಸ್ಕೊಬೇಡ.
ತಲೆ ಕೆಡ್ಸ್ಕೊಂಬಿಡ. ಒಂದ್ 20 ಸ್ಮೋಕ್ ಎತ್ಕೊಂಡು ಅವ್ನ ಹಾಕ್ತಾನ ನೋಡ.
ಮತ್ತೆ ಇಲ್ಲಿ ಏನೋ ಜಾಗಲೇ ಗ್ರೆನೇಡ್ ಬೇರೆ ಹಾಕ್ತವ್ರೆ. ಇನ್ನೂ ನಾಲ್ಕೈದು ಸ್ಮೋಕ್, ತಲೆಗೆಡ್ಸ್ಕೊಬಿಡು ನೀನು.
ಮಚ್ಚ. ಅಲ್ಲಿ ಹಾಕು ಮುಂದೆ, ಅಲ್ಲೊಂದ್ ಹಾಕು
ಆಡು ಓಡು.
ಒಂದೊಂದೇ ಸ್ಮೋಕ್ ಹಾಕೊಳ್ಳಿ, ಜಾಸ್ತಿ ಹಾಕೊಂಬಿಡಿ.
ಬೇಗ ಅಲ್ಲಿ ಹಾಕ್ ಮಚ್ಚ. ನನಗೊಂದ್ ಸ್ಮೋಕ್
ಒಂದೊಂದೇ
ಹಾಕಿದ್ದೀನಿ
ಹಾಕು, ಡ್ರಾಪ್ ಮಾಡು.
ಹಾಕೊಳ್ಳಿ.
ಹಾಕಿದ್ದೀನಿ ಹಾಕಿದ್ದೀನಿ
ನಂಗೊಂದ್ ಸ್ಮೋಕ್ ಹಾಕಂಗೆ ಕುಡಿಲಿ, ಇಲ್ಲೇ ಡ್ರಾಪ್ ಮಾಡು.
ತಗೋ.
ನೀವು ಝೋನಲ್ಲಿ ಇದ್ದೀರಾ, ತಲೆ ಕೆಡ್ಸ್ಕೊಂಬಿಡಿ.